ಆರೋಗ್ಯ ಇಲಾಖೆ ಆರೋಗ್ಯದ ಸೇವೆಯ ಬಗ್ಗೆ ವಾಸ್ತು ಪರಿಸ್ಥಿತಿಯನ್ನು ತಿಳಿಸುವಂಥದ್ದು. ಬಾಣಂತಿಯರ ಸಾವು ಒಂದು ಭಾಗವಾಗಿದೆ. ಒಟ್ಟಾರೆ ನಾವು ಕೇಳಿರೋದು ಇವತ್ತಿನ ಈ ಚರ್ಚೆಯಲ್ಲಿ ಆರೋಗ್ಯ ಇಲಾಖೆಯ ಕಾರ್ಯನಿರ್ವಹಣೆ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡುವಂಥದ್ದಾಗ್ತಿದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನೇನು ನಿಮ್ಮ ಮೂಲಕ ಸರ್ಕಾರದ ಗಮನ ಮತ್ತು ಸಂಬಂಧಪಟ್ಟ ಇಲಾಖೆಯ ಸಚಿವರ ಗಮನ ಅಥವಾ ಅವರ ಏನ್ ನ್ಯೂನತೆ ಬಗ್ಗೆ ಅವ್ರಿಗೇನು ತಿಳ್ಸಕ್ ಪ್ರಯತ್ನ ಪಡ್ತಾ ಇದ್ದೀನಿ ಅಂದ್ರೆ, ವಾಸ್ತವತೆಯನ್ನು ಮಾತಾಡ್ತೀನಿ, ಬೇರೆ ಏನಿಲ್ಲ, ಬೇರೆ ವಿಚಾರಕ್ಕೆ ಹೋಗುವಂಥದ್ದೇನಿಲ್ಲ. ಬಹಳ ಮುಖ್ಯವಾಗಿ ಏನೊಂದು ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು ಟ್ರಾನ್ಸ್ಫರ್ ವಿಚಾರ, ಒಂದು ಟ್ರಾನ್ಸ್ಫರ್ ಆಕ್ಟ್ ನಿಮಗೂ ಗೊತ್ತಿದೆ. ಟ್ರಾನ್ಸ್ಫರ್ ಆಕ್ಟಿನ ಪ್ರಕಾರವಾಗಿ ಅಲ್ಲ, ಸಬ್ಜೆಕ್ಟ್ ಏನೇ ಅಲ್ಲ ಅಲ್ಲ ನಾವೆಲ್ಲ ರನ್ ಥ್ರೂ ಮಾಡ್ತೀನಿ, ಏನು ತುಂಬಾ ಎಳೆಯಲ್ಲ.
ಈಗ ಸಬ್ಜೆಕ್ಟ್ಗೆ ಚರ್ಚೆ ಮಾಡ್ಕೊಂಡು ಅದು it will take long time.
ಪಾಯಿಂಟ್ ಟಚ್ ಮಾಡ್ತಾ ಹೋದ್ರೆ ಅವ್ರಿಗೂ ಗೊತ್ತಾಗುತ್ತೆ, ನಿಮ್ಗೂ ಗೊತ್ತಾಗುತ್ತೆ. ಸೊ ಹಾಗಾಗಿ ಟ್ರಾನ್ಸ್ಫರ್ ಆಕ್ಟ್ ಪ್ರಕಾರವಾಗಿ ಏನು ಅದು ವೈದ್ಯರನ್ನ ಒಂದು ವರ್ಗಾವಣೆ ಆಗ್ಬೇಕಾಗಿತ್ತು, ಅದು ಒಂದೂ ಸಹ ಇವತ್ತು ಕೌನ್ಸಿಲಿಂಗ್ ಮೂಲಕ ಆಗಿಲ್ಲ. ಇಡೀ ಟ್ರಾನ್ಸ್ಫರ್ ಆಕ್ಟ್ ಅನ್ನ ಸಂಪೂರ್ಣವಾಗಿ ವೈಲೇಟ್ ಆಗಿರುವಂತದ್ದು ಇದು ಒಂದು. ಎರಡನೇದು, ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದೇ ಒಂದು ವೈದ್ಯರ ನೇಮಕಾತಿ ಅಥವಾ ನರ್ಸಸ್ ಇನ್ನಿತರ ಯಾವುದೇ ಸಿಬ್ಬಂದಿಗಳು ನೇಮಕ ಆಗಿಲ್ಲ. ಎರಡನೇದು. ಮೂರನೇದು, ಇವತ್ತಿಷ್ಟು ಸ್ವಾತಂತ್ರ್ಯ ಬಂದ ನಂತರ ಕಾಲದಿಂದಲೂ ಇಲಾಖೆಯಲ್ಲಿ ಒಂದು ಸಿ ಅಂಡ್ ಆರ್ ರೂಲ್ಸೇ ಇಲ್ಲ, ಸಿ ಅಂಡ್ ಆರ್ ರೂಲ್ಸೇ ಇಲ್ಲ. ಮತ್ತು ಸೀನಿಯಾರಿಟಿ, ಸರ್ಕಾರ ಈಗ ಅಧಿಕಾರಕ್ಕೆ ಬಂದ ನಂತರ ಹದಿನೆಂಟು ತಿಂಗಳಲ್ಲಿ ಒಂದು ಡಿ ಪಿ ಸಿ ಮೀಟಿಂಗ್, ಒಂದೇ ಒಂದು ಡಿ ಪಿ ಸಿ ಮೀಟಿಂಗ್ ಆಗಿಲ್ಲ. ಇರೋದು ವೈದ್ಯಕೀಯ ಇಲಾಖೆನಲ್ಲಿ ಇಪ್ಪತ್ತೇ ಪ್ರಮೋಷನ್, ಇಡೀ ಇಲಾಖೆನಲ್ಲಿ ಇರೋದೇ ಪ್ರಮೋಷನ್ ಅಂತ ಒಬ್ಬ ವೈದ್ಯ ನೇಮಕ ಆದ ನಂತರ ಅವನ ಸರ್ವಿಸ್ ಟೈಮ್ನಲ್ಲಿ ಪ್ರಮೋಷನ್ ಅಂತ ಏನಾದ್ರು ಸಿಗದಿದ್ರೆ ಇಪ್ಪತ್ತು ಪ್ರಮೋಷನ್, ಇಪ್ಪತ್ತು ಸ್ಥಾನಕ್ಕೆ ಮಾತ್ರ ಪ್ರಮೋಷನ್, ಇಪ್ಪತ್ತೇ ಜನಕ್ಕೆ ಸಿಗುತ್ತೆ, ಒಂದೇ ಒಂದು ಡಿ ಪಿ ಸಿ ಆಗಿಲ್ಲ. ಈ ರೀತಿ ಒಂದು ಜಾಯಿಂಟ್ ಡೈರೆಕ್ಟರ್ ಪೋಸ್ಟ್ ಹದಿನಾರು ಇದೆ, ಅದು ಅಷ್ಟು ಖಾಲಿ ಇದಾವೆ.
ಈಗ
ಎರಡು ಬಿಟ್ರೆ, ಎರಡು ಸ್ಥಾನ ಬಿಟ್ರೆ ಇನ್ ಇನ್ಚಾರ್ಜ್ ಜೂನಿಯರ್ ಮೋಸ್ಟ್, ಜೂನಿಯರ್ ಮೋಸ್ಟ್ ಜನನ್ನ ಜಾಯಿಂಟ್ ಡೈರೆಕ್ಟರ್ ಯಾರು ಸೀನಿಯರ್ ಅವ್ರು ಆಗ್ಬೇಕಾಗಿದೆ, ಅದಾಗಿಲ್ಲ. ಮತ್ತು ಇವತ್ತೇನು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ ಇರೋ ಜಾಗದಲ್ಲಿ ಸೀನಿಯರ್ ಆಫೀಸರ್, ಸೀನಿಯರ್ ಆಫೀಸರ್ ಇರೋ ಕಡೆ ಕ್ಯಾಶುಯಾಲಿಟಿ, ಈ ರೀತಿ ಅಲ್ಲಲ್ಲ ನಿಮ್ಗೆ ಹೇಳ್ತೀನಿ, ಅಲ್ಲ ಅಲ್ಲಲ್ಲ ಇದು ಏನ್ ನ್ಯೂನತೆ ಇದೆ ಹೇಳ್ತಾ ಇದ್ದೀವಿ, ಅದಕ್ಕೆ ಕಾರಣ ಅವರು ಜಸ್ಟಿಫೈ ಮಾಡ್ಕೊಳ್ಳೋದು, ಸರ್ಕಾರ ಜಸ್ಟಿಫೈ ಮಾಡ್ಕೊಳ್ಳಿ.
ಆಯ್ತು, ಈಗ ಅದು ಮತ್ತೆ ನೋಡಿ, ಈಗ ಸಮಸ್ಯೆ ಏನಿದೆ ಕೆಲವು ಅದೇ ಅಡ್ಮಿನಿಸ್ಟ್ರೇಷನ್ ಮ್ಯಾಟರ್ ಅಲ್ಲ, ಮತ್ತೆ ಮಾತಾಡ್ಬೋಲ್ಲ ಅದು ಎನಿ ಟೈಮ್.
ಈಗ ಒಬ್ಬ ಪಬ್ಲಿಕ್ ಹೆಲ್ತ್ ಆಫೀಸರ್ನ ತಗೊಂಡೋಗ್ಬಿಟ್ಟು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ ಮಾಡ್ಲಿಕ್ಕಾಗತ್ತಾ? ಅಥವಾ ಒಬ್ಬ ಎಂ ಬಿ ಬಿ ಎಸ್ ಡಾಕ್ಟರ್ನ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ನ ಕರ್ಕೊಂಡೋಗಿ ಡಿಸ್ಟ್ರಿಕ್ಟ್ ಸರ್ಜನ್ ಮಾಡ್ಲಿಕ್ಕಾಗತ್ತಾ? ಈ ರೀತಿ ಏನೊಂದು ಮೈಂಡ್ ಅಪ್ಲಿಕೇಶನ್ ಅಥವಾ ಕಾನೂನು ಅಥವಾ ರೂಲ್ಸ್ ಅಪ್ಲಿಕೇಶನ್ ಅನ್ನೋಂಥದ್ನೇ ಇಲ್ಲೆಲ್ಲೂ ಫಾಲೋ ಆಗಿರುವಂಥದ್ದಿಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ. ಅದರ ಜೊತೆಯಲ್ಲೇ ಇವತ್ತೇನು ಬಡ್ಜೆಟ್ ಯುಟಿಲೈಸೇಷನ್, ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಹನ್ನೆರಡು ಸಾವಿರ ಕೋಟಿಯಷ್ಟು ಬಡ್ಜೆಟ್ ಅಲೋಕೇಟ್ ಆಗಿರುವಂಥದ್ದು. ಯುಟಿಲೈಸೇಷನ್ ಆಗಿರೋದೆಷ್ಟು? ಇಪ್ಪತ್ಮೂರು ಇಪ್ಪತ್ನಾಲ್ಕಲ್ಲಿ ಅರವತ್ತು ಪರ್ಸೆಂಟ್. ಹೆಚ್ಚು ಕಡಿಮೆ ಸಂಬಳ ಕೊಡೋದೊಂದು ಬಿಟ್ರೆ ಬೇರೆ ಏನಾದ್ರು ಯುಟಿಲೈಸೇಷನ್ ಆಗಿದೆ ಅಂದ್ರೆ ವೆರಿ ಮಿನಿಮಲ್ ಯುಟಿಲೈಸೇಷನ್, ಅರವತ್ತು ಪರ್ಸೆಂಟ್ ಮಾತ್ರ ಯುಟಿಲೈಸೇಷನ್. ಈ ವರ್ಷ ಬರೀ ಇಪ್ಪತ್ಮೂರು ಪರ್ಸೆಂಟ್, ಬರೀ ಇಪ್ಪತ್ಮೂರು ಪರ್ಸೆಂಟ್ ಈ ವರ್ಷ ಯುಟಿಲೈಸೇಷನ್ ಆಗಿರೋದು. ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ಬರೀ ನಲವತ್ನಾಲ್ಕು percent utilisation national health mission ಅಲ್ಲಿ. ಅದರಲ್ಲಿ government contribution less than fifteen percent, less than fifteen percent. National health programme ಅಲ್ಲಿ ಅಲೋಕೇಟೆಡ್ ದುಡ್ಡನ್ನ ಬಳಕೆ ಮಾಡ್ಲಿಕ್ಕೆ ಆಗಿಲ್ಲ. ಫಿಫ್ಟೀನ್ತ್ ಫೈನಾನ್ಸ್ ನಲ್ಲಿ ಐವತ್ತು ಪರ್ಸೆಂಟ್ ಬಳಕೆ, ಫಿಫ್ಟೀನ್ತ್ ಫೈನಾನ್ಸ್ ನಲ್ಲಿ ಐವತ್ತು ಪರ್ಸೆಂಟ್ ಬಳಕೆ. ಯಾವ ರೀತಿ ಇವರು ಇಲಾಖೆ ನಿರ್ವಹಣೆ ಆಗ್ತಿದೆ ಅನ್ನೋಂಥದ್ದು ನೀವು ನೋಡ್ಬೇಕು. ಯಾವ ರೀತಿ ನನಗೆಲ್ಲ ಸದಸ್ಯರು ಪಕ್ಷಾತೀತವಾಗಿ ಹೇಳೋದು, ಈ ಆರೋಗ್ಯ ಇಲಾಖೆ ಯಾವ ರೀತಿ ನಿರ್ವಹಣೆ ಆಗ್ತಿರುವಂತದ್ದು ತಾವೆಲ್ಲ ಗಮನಿಸಬೇಕು. ಯಾವ ರೀತಿ ಯುಟಿಲೈಸೇಷನ್ ಫಂಡ್ ಯುಟಿಲೈಸೇಷನ್ ಆಗಿದೆ ಅನ್ನುವಂಥದ್ದು. ಹಾಗೆ ಈ ಕಮಿಟಿಗಳು, ಇ ಆರ್ ಎಸ್ ಕಮಿಟಿ, ಇವೆಲ್ಲ ಎಲ್ಲ ಒಂದ್ ಕಡೆ ಸ್ಥಳೀಯ ಶಾಸಕರುಗಳು ಆ ಎ ಆರ್ ಎಸ್ ಕಮಿಟಿಗಳನ್ನ ನೇಮಕ ಮಾಡ್ಲಿಕ್ಕೂ ಅವಕಾಶ ಇಲ್ಲ, ಜಿಲ್ಲಾ ಮಂತ್ರಿಗಳು. ಅದರಲ್ಲೂ ಅದರಲ್ಲೂ ಒಂದು ಶಾಸಕರು ಆ ಭಾಗದವರು ಆ ಎ ಆರ್ ಎಸ್ ಕಮಿಟಿಯನ್ನ ನೇಮಕ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂದ್ರೆ ಯಾವ ರೀತಿ ಆ ಸ್ಥಳೀಯವಾಗಿ ಆ ಶಾಸಕರುಗಳು ಎಲ್ಲರೂ ಅಧಿಕಾರದಲ್ಲಿ ಈಚೆ ಆಚೆ ಬದಲಾವಣೆ ಆಗುತ್ತೆ. ಆದರೆ ಎ ಆರ್ ಎಸ್ ಕಮಿಟಿನಲ್ಲೂ ಜಿಲ್ಲಾ ಮಂತ್ರಿಗಳೇನೆ ನೇಮಕ ಮಾಡ್ಕೋಬೇಕು ಅನ್ನುವಂಥದ್ದಾದ್ರೆ ಯಾವ ರೀತಿ ನಿರ್ವಹಣೆ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ? ಹಾಗೆ ಒನ್ not eight ambulance, ಇವತ್ತು ಒನ್ not eight ambulance ಅಲ್ಲಿ ಏನೋ ಜಿ ಪಿ ಎಸ್ ಇದೆಯಾ? ಜಿ ಪಿ ಎಸ್ ಇದೆಯಾ? ಈಗ ಟೆಂಡರ್ ಮಾಡಿ ಹನ್ನೆರಡು ವರ್ಷದ ಮೇಲಾಗಿದೆ ಸಭಾಧ್ಯಕ್ಷರೇ, ತಾತ್ಕಾಲಿಕವಾಗಿ ನಡೀತಾ ಬಂದಿದೆ. ಅಲ್ಲಿರುವಂತ ಸಿಬ್ಬಂದಿಗಳಿಗೆ ಈಗ ಮೂರು ತಿಂಗಳಿಂದ ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಅಲ್ಲಿ ಒಳಗಡೆ ಹೋದ್ರೆ ಸಿಬ್ಬಂದಿಗಳು ಇರಲ್ಲ, ಆ ವಾಹನಗಳು ಆಂಬ್ಯುಲೆನ್ಸ್ ಶವಗಾರಗಳು ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ರೆಸ್ಪಾನ್ಸ್ ಟೈಮ್ ಎಷ್ಟಿರ್ಬೇಕು? ನಿಮ್ ಕಾನೂನು ಪ್ರಕಾರ fifteen minutes, fifteen minutes is the response time. ಈಗ ಎಷ್ಟು ಗಂಟೆ ಆದ್ರೂ ರೆಸ್ಪಾನ್ಸ್, ಎಲ್ಲಿ ಗಾಡಿ ಓಡ್ತಿದೆ, ಏನಾದ್ರು ಮಾನಿಟರಿಂಗ್ ಇದೆಯಾ, ಟ್ರ್ಯಾಕಿಂಗ್ ಇದೆಯಾ, ಜಿ ಪಿ ಎಸ್ ಇದೆಯಾ? ಕೇಳಿ, ಜಿ ಪಿ ಎಸ್ ಇದೆಯಾ? ಯಾವ ರೀತಿ ಎಷ್ಟು ವೆಹಿಕಲ್ ಓಡಾಡ್ತಿದೆ ಅಂತ ಸರ್ಕಾರ ಗೊತ್ತಿದ್ಯಾ? ಯಾಕೆ ಎಂ ಆರ್ ಐ ಸಂಸ್ಥೆಯವರನ್ನೇ, ಜಿ ವಿ ಕೆ ಸಂಸ್ಥೆಯವರನ್ನೇ ಹನ್ನೆರಡು ವರ್ಷದಿಂದ ಟೆಂಡರ್ ಆಗದೆ ನಡೀತಿದೆ ಸಭಾಧ್ಯಕ್ಷರೇ? ಇದ್ರ ಮೇಲೆ ಏನು ಕ್ರಮ ವಹಿಸ್ತೇನೆ, ಹಾಗೆ ನಡೀತಾ ಹೋಗ್ತಿದೆ. ಮತ್ ಸಿಬ್ಬಂದಿಗಳು ಈ ರೀತಿ ಒಂದು ಉದ್ದೇಶ ಇವತ್ತು ಸರ್ಕಾರಕ್ಕೆ ಎಲ್ಲವ್ರ ಕಡೆ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವಂತದ್ದಾಗಬೇಕು. ಈ ರೀತಿ ಕಾರ್ಯವನ್ನ ನಿರ್ವಹಿಸದೆ ಈ ರೀತಿ ನಿರ್ಲಕ್ಷ್ಯವನ್ನ ಮಾಡ್ಕೊಳ್ತಿರುವಂತ ಒಂದು. ಹಾಗೆ ನಿಮಗೆ ಗೊತ್ತಿದ್ದಾಗೆ ಪಿ ಎನ್ ಡಿ ಟಿ ಇದೇ ಕಳೆದ ಬಾರಿ ಕಳೆದ ವರ್ಷ ಇಲ್ಲೇ Belagavi ಯಲ್ಲೇ ಭ್ರೂಣ ಹತ್ಯೆ ಬಗ್ಗೆ ಇಲ್ಲೇ ಚರ್ಚೆ ಆಯ್ತು. ಯಾವ ರೀತಿ ಭ್ರೂಣ ಹತ್ಯೆ ಆಗ್ತಿದೆ ಅದ್ರ ಬಗ್ಗೆನೂ ಕಡಿವಾಣ ಹಾಕ್ಲಿಕ್ಕೆ ಬೇಕಾಗಿರೋ ತಿದ್ದುಪಡಿಯನ್ನ ತರ್ತೀವಿ, ರಿವೈಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದ್ರ ಬಗ್ಗೆನೂ ಏನು ಮಾಡಿಲ್ಲ. ಹೀಗೆ ನಡೀತಾ ಹೋಗ್ತಿರುವಂತದ್ದಿದೆ. ಹಾಗೆ ಕೆ ಪಿ ಎಂ ಇ, ಈ K P M E act ಅಲ್ಲಿ K P M A act, ಅದರಲ್ಲಿ ಇವತ್ತು ಯಾವ ರೀತಿ ಹಳೆ ಕಾನೂನುಗಳು ನಡೀತಾ ಬಂದಿರೋದು, ಇವತ್ತು ಎಷ್ಟು ಪ್ರಬಲವಾಗಿ ಏನ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸ್ತಾರೋ ಅದ್ರ ಬಗ್ಗೆನೂ ನೋಡಿರುವಂತದ್ದಿಲ್ಲ. ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಏನೊಂದು ಆಸ್ಪತ್ರೆಗಳ ಬಗ್ಗೆ ಮಾತಾಡೋದಾದ್ರೆ, ಈ ಆಸ್ಪತ್ರೆಗಳ ಬಗ್ಗೆ ಮಾತಾಡೋದಾದ್ರೆ ಇವತ್ತು ಈ ಆಸ್ಪತ್ರೆಗಳಲ್ಲಿ ಯೂಸರ್ ಚಾರ್ಜ್ ಯೂಸರ್ ಚಾರ್ಜ್ ಪಾಲಿಸಿನೇ ಇಲ್ಲ. ಯೂಸರ್ ಚಾರ್ಜ್ಗಳು ಒಂದೊಂದು ಆಸ್ಪತ್ರೆಗೆ ಒಂದೊಂದು ಯೂಸರ್ ಚಾರ್ಜಸ್ ಇದೆ. ಒಟ್ಟು ಸಮಗ್ರವಾಗಿ ಎಲ್ಲ ಆಸ್ಪತ್ರೆಗಳಿಗೆ ಒಂದು ಯೂಸರ್ ಪಾಲಿಸಿ, ಯೂಸರ್ ಚಾರ್ಜ್ ಪಾಲಿಸಿನೇ ಇಲ್ಲ. ಒಂದು ಆಸ್ಪತ್ರೆಗೆ ಹೋದ್ರೆ ಒಂದು ಚಾರ್ಜ್, ಇನ್ನೊಂದು ಆಸ್ಪತ್ರೆಗೆ ಹೋದ್ರೆ ಇನ್ನೊಂದು ಚಾರ್ಜ್, ಇನ್ನೊಂದು ಆಸ್ಪತ್ರೆಗೆ ಹೋದ್ರೆ ಇನ್ನೊಂದು ಚಾರ್ಜ್. ಮತ್ತು ಬಿ ಪಿ ಎಲ್ ಕಾರ್ಡ್ ಅವ್ರಿಗೂ ಬಿ ಪಿ ಎಲ್ ಕಾರ್ಡ್ ಅವ್ರಿಗೂ ಯೂಸರ್ ಚಾರ್ಜ್ ತಗೊಳಕ್ಕಾಗತ್ತಾ? ಹಾಗಿದ್ರೆ ಈ ಆಸ್ಪತ್ರೆ ಇರೋದು ಏತಕ್ಕೆ? ಮತ್ತು ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ, ಈ ಆಸ್ಪತ್ರೆಗೆ ಬರೋರು ಬಹಳ ಆರ್ಥಿಕವಾಗಿ ಕಷ್ಟದಲ್ಲಿ ಇದೆ, ಇಲ್ಲೇನು ಗುಣಮಟ್ಟ ಇದೆ ಅಥವಾ ನಮ್ಮ ಬಹಳ ಇಲ್ಲಿ ಉತ್ತಮವಾಗಿ ಸೇವೆ ಇದೆ ಅನ್ನುವಂತ ಗ್ಯಾರಂಟಿ ಮೇಲೆ ಬೆಂಚ್ ಮಾರ್ಕಿಂಗ್ ನಲ್ಲಿ ಇವತ್ತೇನು N A B H N A B H accreditation ಆಗಿರೋದು ಒಂದೇ ಒಂದು ಹಾಸ್ಪಿಟಲ್ ಇದೆ. ಸ್ವಾತಂತ್ರ್ಯ ಬಂದಿಷ್ಟು ದಿನ ಆಗಿದೆ. ಇವತ್ತು ಒಂದೇ ಒಂದು ಹಾಸ್ಪಿಟಲ್ ಸಭಾಧ್ಯಕ್ಷರೇ, ಒಂದೇ ಒಂದು hospital National Accreditation Board of Hospitals,
ಆಯ್ತು, ನೆಕ್ಸ್ಟ್ ಮುಂದುವರ್ಸಿ.
ಬಾದಾಮಿಯಲ್ಲಿ ಬಂದ.
ಒಂದೇ ಒಂದು ಆಸ್ಪತ್ರೆ ಇವರ ಇಲಾಖೆ ಅಡಿಯಲ್ಲಿ, ಆರೋಗ್ಯ ಇಲಾಖೆ ಅಡಿಯಲ್ಲಿ ಒಂದೇ ಒಂದು ಎನ್ ಎ ಬಿ ಎಲ್, ಒಂದೇ ಒಂದು ಲ್ಯಾಬ್, ಒಂದು lab N A B L accreditation ಆಗಿದ್ರೆ, ಅಥವಾ ಒಂದೇ ಒಂದು ಆಸ್ಪತ್ರೆ ಎನ್ ಎ ಬಿ ಎಚ್ ಆಗಿದ್ರೆ ಹೇಳಿ, ಒಂದೇ ಒಂದು ಆಸ್ಪತ್ರೆ ಆಗಿದ್ದಾಗ ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ನನ್ಗೊತ್ತಿಲ್ಲ ಯಾರು ಇನ್ಫ್ಲುಯೆನ್ಸ್ ಮಾಡ್ತಾರೋ, ಸರ್ಕಾರ ನಾವು ನಿರ್ವಹಣೆ ಮಂತ್ರಿಗಳು ಮಾಡ್ತಾರೋ, ಅಧಿಕಾರಿಗಳು ಮಾಡ್ತಾರೋ, ಯಾರ ಒಂದು ಸಲಹೆಗಳಲ್ಲಿ ಈ ರೀತಿ ಆಸ್ಪತ್ರೆಗಳು ನಿರ್ವಹಣೆ ಆಗುತ್ತೆ. ಅಲ್ಲಿ ಬರುವಂತದ್ದು ಕಷ್ಟದಲ್ಲಿ, ಬಹಳ ಕಷ್ಟದಲ್ಲಿರುವಂತ ವ್ಯಕ್ತಿಗಳು ಬರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಯೂಸರ್ ಚಾರ್ಜ್ ಯೂಸರ್ ಚಾರ್ಜ್ಗಳನ್ನ ಹಾಕೊಂಡು ಕೂತ್ಕೊಂಡ್ರೆ ಯಾರೇ ಬರ್ಲಿ, ನಾನು ಕೇಳೋದು ಇವತ್ತು ಒಂದು ಹಾಸ್ಪಿಟ್ಲ್ ಅಂದ್ರೆ ಕ್ಯಾಶ್ ಕೌಂಟರ್ ಇರಬಾರ್ದು. ಯಾವ ಕಾರಣದಲ್ಲೂ ಒಂದು ಕ್ಯಾಶ್ ಕೌಂಟರ್ ಅನ್ನುವಂಥದ್ದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರಬಾರ್ದು ಸಭಾಧ್ಯಕ್ಷರೇ. ಇವತ್ತು ಆರೋಗ್ಯ ಗ್ಯಾರಂಟಿಯನ್ನು ಕೊಡುವಂಥದ್ದು, ಆರೋಗ್ಯ ಸೇವೆ ನಾನು ಕೇಳ್ಕೊತೀನಿ ಇವತ್ತು ಸರ್ಕಾರದಲ್ಲಿ ಇವತ್ತು ಒಳ್ಳೆ ಹೆಸರು ಬರಬೇಕಾಗಿದ್ದರೆ ದಯವಿಟ್ಟು ನಿಮ್ಮ ಮೂಲಕ ನಾನು ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತೀನಿ, ದಯವಿಟ್ಟು ಈ ಕೂಡಲೇ ಇಮಿಡಿಯೇಟ್ ಆಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನ್ ಕ್ಯಾಶ್ ಕೌಂಟರ್ ಇದೆ ಅದನ್ನ ಇಮಿಡಿಯೇಟ್ ಆಗಿ ತೆಗೆದಾಕ್ತವಂಥದ್ದಾಗ್ಲಿ. ಮತ್ ನಿಮ್ಗೆ ಗೊತ್ತಿರ್ಲಿ ಸಭಾಧ್ಯಕ್ಷರೇ, ನ್ಯಾಷನಲ್ ಹೆಲ್ತ್ ಮಿಷನ್
ಆಯ್ತು ಅಲ್ಲ ಸರಿ, ಈಗ ಚರ್ಚೆ ಪ್ರಾರಂಭ ನಮ್ಮ ಬಾನಿ ಮತ್ತೆ ಕಲಾಪ ಇದೆ.
ಅಲ್ಲ ಅಲ್ಲ
ಇನ್ನು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತಾಡ್ತಿದ್ದೀರಿ. ಯಾವುದೇ ಸಂದರ್ಭ ಅಕ್ಕಪಕ್ಕದ ಇರುವುದು ಯಾವ ಕೂತ್ಕೊಂಡು ಚರ್ಚೆ ಅದನ್ನೆಲ್ಲ ಅನುಷ್ಠಾನ ಮಾಡ್ತಾರೆ.
ಅದು ಬೇಡ, ಆಗಲ್ಲ.
ಇದು ಕೆಲವೆಲ್ಲ ಹಿಂದಿಂದಲೂ ಕೂಡ ಬಂದಂತ ಸಮಸ್ಯೆಗಳು, ಈಗ ಬಂದಂತ ಸಮಸ್ಯೆಗಳಲ್ಲ.
ಈಗ ಇಲ್ಲಿ ಸದ ಅಲ್ಲ ಅಲ್ಲ ಸಭಾಧ್ಯಕ್ಷರನ್ನ ನಾನು ಮುಗಿಸ್ತೀನಿ. ಅಲ್ಲ ಅಲ್ಲ ನೀವು ನಾನೇನು ಅವಾಯ್ಡ್ ಮಾಡಕ್ ಹೋಗ್ಬಿಡಿ ದಯವಿಟ್ಟು ಸರ್.
ಇಲ್ಲ, ನೀವು ಟ್ರ್ಯಾಕ್ ಸರಿ ಇದೆ, ಬಟ್ ಈಗ
ಅಲ್ಲ ಅಲ್ಲ ಇವತ್ತು ಎರಡೇ ನಿಮಿಷ ಮುಗಿಸ್ತೀನಿ ನೋಡಿ. ಇಡೀ ಸಭಾ ಸದನದ ಸದಸ್ಯರು ಮಾತಾಡಿದ ಆರೋಗ್ಯದ ಬಗ್ಗೆ ನಾನ್ಯಾಕೆ national health national health programmes national health programme ಇರೋದಕ್ಕೆ ನೀವೇನೋ ಚಾರ್ಜ್ ಮಾಡ್ಲಿಕ್ಕೆ ಆಗುತ್ತಾ ಸಭಾಧ್ಯಕ್ಷರೇ? National health programmes national health programme ಇರೋದಕ್ಕೆ ಚಾರ್ಜ್ ಮಾಡಕ್ಕಾಗತ್ತಾ? ನ್ಯಾಷನಲ್ ಬ್ಲೈಂಡ್ ಕಂಟ್ರೋಲ್ ಪ್ರೋಗ್ರಾಮ್, ಅದಕ್ಕೆ ಏನೊಂದು ಕ್ಯಾಟ್ರಾಕ್ಟ್ ಆಪರೇಷನ್ ಆಪರೇಷನ್ ಮಾಡ್ಲಿಕ್ಕೆ ಎರಡೂವರೆ ಸಾವಿರ, ಅಥವಾ ಯಾವ್ದಾದ್ರು ಲ್ಯಾಬ್ ಟೆಸ್ಟ್ ಮಾಡ್ಲಿಕ್ಕೆ ಚಾರ್ಜಸ್. ಈ ರೀತಿ ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ಇರುವಂತದಕ್ಕೆ ಯಾವ್ದಾದ್ರು ಒಂದು ತಪಾಸಣೆ ಮಾಡ್ಲಿಕ್ಕೆ ಅವಕಾಶ ಕೊಡುವಂತದ್ದಾಗುತ್ತಾ? ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ಇರುವಂತ ಮಲೇರಿಯಾಗೆ ಟೆಸ್ಟ್ ಮಾಡೋಕ್ಕೂ ದುಡ್ಡು ತಗೋತಾರೆ.
ಓಕೆ
ಈ ರೀತಿ ಇವತ್ತು ಯಾವ್ದಾರ ಒಂದೇ ಒಂದು ಲ್ಯಾಬ್, ಇವತ್ತು ನಾನು ಹೇಳ್ಬೇಕಂದ್ರೆ ಇಷ್ಟು ಸಾವಾಗಿರೋದು, ಗರ್ಭಿಣಿಯರ ಸಾವಾಗಿರೋದು ಎಂಬತ್ ಪರ್ಸೆಂಟ್ ಆಸ್ಪತ್ರೆ ಒಳಗೆ.
ಆಯ್ತು, ಸಜೆಷನ್ ಕೊಟ್ಟಿದ್ದಲ್ಲ, ಮುಂದೆ ಹೋಗುವ. ಓಕೆ,
ಆಸ್ಪತ್ರೆ ಒಳಗಡೆ ಇವನ್ ಅಕ್ಯೂಟ್ ರೀನಲ್ ಫೇಲ್ಯೂರ್ ಆಗಿದ್ರು ರಿವೈವ್ ಮಾಡಕ್ಕಾಗಲ್ವಾ? ಅಲ್ಲೇನ್ ಡಯಾಲಿಸಿಸ್ ಮಿಷಿನ್ ಇರ್ಲಿಲ್ವಾ? ಅಲ್ಲಿ I C U ಇತ್ತಾ? I C you work ಆಗ್ತಿದ್ಯಾ? ಯಾವ್ದಾದ್ರು ತಾಲೂಕ್ ಹಾಸ್ಪಿಟಲ್ ಅಲ್ಲಿ, district hospital I C you work ಆಗ್ತಿದೆ ಹೇಳಿ. ಯಾವ್ದಾದ್ರು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ I C you work ಆಗ್ತಿದ್ಯಾ ಅಂತ ಹೇಳಿ. ಇವತ್ತು ಯಾವ್ದಾದ್ರು ಟ್ರಾಮಾ ಸೆಂಟರ್ಗಳು ವರ್ಕ್ ಆಗ್ತಿದೆ ಅಂತ ಹೇಳಿ. ಎಲ್ಲಾ ಮುಚ್ಚೋಗಿದೆ ಸಭಾಧ್ಯಕ್ಷರೇ, ಎಲ್ಲಾ ಮುಚ್ಚೋಗಿದೆ.
ನಮ್ಮಲ್ಲಿ ಆಗ್ತದೆ.
ಹಾಗಾಗಿ ಇವಾಗ ಏನ್ ನಾನು ಹೇಳಕ್ಕೆ ಪ್ರಯತ್ನ ಪಡ್ತೀನಿ ಅಂದ್ರೆ, ಮೊದಲು ಯೂಸರ್ ಚಾರ್ಜ್ ಅನ್ನುವಂಥದ್ದು ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ಸ್ಗೂ ಮತ್ತು ಇವತ್ತೇನ್ ಗರ್ಭಿಣಿಯರು ಆರ್ ಸಿ ಎಚ್ ಪ್ರೋಗ್ರಾಮ್ ನಲ್ಲಿ, ಇವತ್ತು ಆರ್ ಸಿ ಎಚ್ ಪ್ರೋಗ್ರಾಮ್ ನಲ್ಲಿ ರಕ್ತ ಕೊಡೋಕೆ ಚಾರ್ಜು, ಟೆಸ್ಟ್ ಮಾಡ್ಲಿಕ್ಕೆ ಚಾರ್ಜು. ಇವತ್ತು ಈ ಗರ್ಭಿಣಿಯರ ಸಾವು ಒಂದು ಎಲೆಕ್ಟ್ರೋಲೈಟ್ ಟೆಸ್ಟ್ ಮಾಡುವಂತ ಮಿಷಿನ್ ವರ್ಕ್ ಆಗ್ತಿರತ್ತೆ ಹೇಳಿ. ಇವತ್ತೇನು ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗ್ಲಿ, ರಕ್ತ ಪರೀಕ್ಷೆ ಆಗ್ಲಿ, ಸೆಲ್ ಕೌಂಟ್ ಮಾಡೋದಕ್ಕಾಗ್ಲಿ, ಯಾವ್ದಾರ ಟೆಸ್ಟ್ ಮಾಡ್ಲಿಕ್ಕೆ ಅಲ್ಲಿ ವ್ಯವಸ್ಥೆ ಲ್ಯಾಬ್ ವರ್ಕ್ ಆಗ್ತಿದ್ಯಾ? ಲ್ಯಾಬ್ ವರ್ಕ್ ಆಗ್ತಿಲ್ಲ, ಲ್ಯಾಬೇ ವರ್ಕ್ ಆಗಲ್ಲ. ಎಕ್ಸ್ರೇ ಮಿಷಿನ್ ಇರುತ್ತೆ, ಒಂದಿನ ಎಕ್ಸ್ರೇ ಶೀಟ್ ಇರುತ್ತೆ, ಇನ್ನೊಂದಿನ ಎಕ್ಸ್ರೇ ಶೀಟ್ ಇರಲ್ಲ, ಒಂದಿನ ಎಕ್ಸ್ರೇ ಫಿಲ್ಮ್ ಇರ್ತದೆ, ಇನ್ನೊಂದಿನ ಇರಲ್ಲ. ಈ ಪರಿಸ್ಥಿತಿಯಲ್ಲಿ ಆಸ್ಪತ್ರೆಗಳು ನಿರ್ವಹಣೆ ಮಾಡೋದಾದ್ರೆ ನಾವು ಹೇಳಿದೀವಿ, ಎಲ್ಲಾ ಸೌಕರ್ಯಗಳನ್ನು ಆಸ್ಪತ್ರೆಗಳಲ್ಲಿ ಬೇಕಾಗಿದ್ದ ಸೌಕರ್ಯ, ಬೇಕಾಗಿದ್ದ ಸೌಲಭ್ಯ ಎಲ್ಲವನ್ನು ಒದಗಿಸ್ತೀವಿ, ಯಾವುದಕ್ಕೂ ಕೊರತೆ ಇರಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಮಾತ್ರೆಯಿಂದ ಎಲ್ಲಾ ರೀತಿಯಾದಂತಹ ಲ್ಯಾಬ್ ಫೆಸಿಲಿಟಿ ಎಲ್ಲ ಕೊಡ್ತೀವಿ ಅಂತ ಹೇಳಿರುವಂತದ್ದು. ಇವತ್ತು K S S K S M S C L Karnataka State Medical Supply Drug Logistics ನಲ್ಲಿ ಇವತ್ತು ಎಲ್ಲಾ ರೀತಿಯಾದಂತಹ ಔಷಧಿ ನೀಡ್ ಬೇಸ್ಡ್ ಅಲ್ಲಿ ಇರಬೇಕು.
ಆಯ್ತು,
ಇವತ್ತು ನೀಡ್ ಬೇಸ್ಡ್ ಅಲ್ಲಿ ಇರಬೇಕಾಗಿರುವಂತದ್ದು. ಇವತ್ತು ಸನ್ಮಾನ್ಯ ಸಚಿವರು ಹೇಳ್ತಾ ಇದ್ರು, ಇವತ್ತು ಅಲ್ಲಿ ನೀವು ಇವತ್ತಿಗೂ ತೆಗೆದು ನೋಡ್ಕೊಳ್ಳಿ ಎಷ್ಟು ಔಷಧಿ ಇದೆಯಪ್ಪ, ಏಳ್ನೂರ ಅರವತ್ತೊಂದು ಔಷಧಿ ಲಭ್ಯ ಇರಬೇಕು ಅವ್ರ ಲಿಸ್ಟ್ ಪ್ರಕಾರ, ಏಳ್ನೂರ ಅರವತ್ತೊಂದು. ಇವತ್ತಿಗೆ ನೀವು ತೆಗೆದು ನೋಡಿದ್ರೆ ಇನ್ನೂರ ಐವತ್ಮೂರು ಔಷಧಿ ಬಿಟ್ರೆ, ಇನ್ನೂರ ಐವತ್ಮೂರು ಔಷಧಿ ಬಿಟ್ರೆ ಇನ್ನು ಉಳಿದ ಐನೂರ ಎಂಟು ಔಷಧಿ ಲಭ್ಯ ಇಲ್ಲ. ಆದ್ರೆ ಕಾನೂನು ಇರೋದೇನ್ ಗೊತ್ತಾ? ಎಲ್ಲ ನೀಡ್ ಬೇಸ್ಡ್, ಎಲ್ಲ ನೀಡ್ ಬೇಸ್ಡ್. ಪ್ರತಿಯೊಂದು ಆಸ್ಪತ್ರೆ ನೀಡ್ ಎಷ್ಟೇ ಇರಲಿ ಬೇಡಿಕೆ, ಅಷ್ಟು ಬೇಡಿಕೆಗಳನ್ನ ಪೂರೈಸುವಂತ ಜವಾಬ್ದಾರಿ ಇವತ್ತು K S M S C ಎಲ್ಗೆ ಜವಾಬ್ದಾರಿ ಇದೆ. ಅದು ನಿರ್ವಹಣೆ ಮಾಡಿದಾರಾ? ಇವತ್ತಿಷ್ಟು ಔಷಧಿಗಳನ್ನ ನಿರ್ವಹಣೆ ಮಾಡಬೇಕಾಗಿತ್ತು, ನಿರ್ವಹಣೆ ಮಾಡಿಲ್ಲ. ಇಷ್ಟನ್ನು ಇವತ್ತಿಗೂ ನೀಡ್ ಬೇಸ್ಡ್. ಇವತ್ತು ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ
ಅಲ್ಲ, ಒಂದೇ ನಿಮಿಷ.
ಆಯ್ತು
ಇಲ್ಲ ಇಲ್ಲ, ಅದ್ ನಿರ್ವಹಣೆ ಮಾಡಕ್ಕೆ ಡ್ರಗ್ ಇನ್ಸ್ಪೆಕ್ಟರ್ಗಳು ಇರಬೇಕು ಅಲ್ವಾ? ನಾನು ಹೇಳ್ತಾ ಇರೋದು ಒಟ್ಟು ಸರ್ಕಾರದಲ್ಲಿ ನೂರ ಹದಿಮೂರು ಸ್ಯಾಂಕ್ಷನ್ ಪೋಸ್ಟ್ ಇರೋದು, ಕೆಲಸ ಮಾಡ್ತಾ ಇರೋರು ಆರೇ ಆರು ಆರೇ ಆರು ಸ್ಯಾಂಕ್ಷನ್ ಪೋಸ್ಟ್ ನೂರ ಹದಿಮೂರು, ಕೆಲಸ ಮಾಡ್ತಾ ಇರೋರು ಆರಾರು ಆರೇ ಆರು.
ಆಯ್ತು, ಇನ್ನೊಂದು ನಿಮಿಷ ಡಿಸಿಷನ್ ತಕೊಳ್ಳಿ ಈಗ. ಕರೆಕ್ಟ್.
ಇನ್ನು ಡ್ರಗ್ ಎಲ್ಲಿ ಬರ್ತೈತೆ ನಿನಗೆ? ಪರೀಕ್ಷೆ ಎಲ್ಲಿ ಮಾಡ್ತೀರಾ? ಖಾಲಿ ಇರೋದು ನೂರ ಏಳು. ಇದು ಪರಿಸ್ಥಿತಿ. ನಮ್ಮ ಗುರ್ಮಿಟ್ಕಲ್ ಶಾಸಕರಿದ್ದಾರೆ.
ಈಗ ಈಗ ಒಂದು ಬೇಗ ಸಮ್ಮಪ್ ಮಾಡಿ.
X-ray ಎಕ್ಸ್ರೇ ಯೂನಿಟ್ ಕ್ಲೋಸ್ ಮಾಡಿ ಗುರ್ಮಿಟ್ಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಎರಡು ವರ್ಷ ಆಗಿದೆ ಅಂತ ಕೇಳಿದ್ರೆ ಫಿಲಂ ಇಲ್ಲ, ಅದಕ್ಕೋಸ್ಕರ ಕ್ಲೋಸ್ ಮಾಡಿದ್ದೀನಿ.
ಮುಗಿಸ್ತೇನೆ. ಏನ್ ನೋಡಿ ಸಭಾಧ್ಯಕ್ಷರೇ,
ಎರಡು ವರ್ಷ ಗುರ್ಮಿಟ್ಕಲ್ ಇಲ್ಲೇ ಇದ್ದಾರೆ ಶಾಸಕ.
ಕರೆಕ್ಟ್. ಅಲ್ಲಿ local M S M L A ನೋಡ್ಬೇಕಲ್ಲ, ಅದನ್ನು ಲೋಕಲ್ ರೆಪ್ರೆಸೆಂಟೇಟಿವ್ ನೋಡ್ಬೇಕಲ್ಲ.
ಸಭಾಧ್ಯಕ್ಷರೇ ನೋಡಿ, ಸಭಾಧ್ಯಕ್ಷರೇ,
ಮಾಹಿತಿ ಕೊಟ್ಟರೆ ಮಾಡ್ತಾರೆ.
ಅಲ್ಲ, ಶಾಸಕರು ಹೋಗಿ ಭೇಟಿ ಮಾಡಿ ಹೇಳಿದ್ಮೇಲೂ ಕೊಟ್ಟಿಲ್ಲ ಅಂತ ಹೇಳ್ತಾ ಇರೋದು. ಅವರೇ ನನ್ ಕಳ್ಸಿದ್ದಾರೆ, ಚೀಟಿ ಕಳ್ಸಿದ್ದಾರೆ, ಅಣ್ಣ ಇಲ್ಲಿ ಇಲ್ಲ ಅಂತ ಹೇಳಿ ಕಳ್ಸಿದ್ದಾರೆ.
ಯಾಕಂತ ಹೇಳಿದ್ರೆ ಒಂದು local hospitals, local
ಅವ್ರು ಭೇಟಿ ಮಾಡಿ ಮಾತಾಡಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ.
ಸಭಾಧ್ಯಕ್ಷರೇ, ಸಂಕ್ಷಿಪ್ತವಾಗೇ ಮಾತಾಡ್ತಿದೀವಿ ನಾವು.
representatives are important ನೋಡ್ಲಿಕ್ಕೆ ಹೋದ್ರೆ. ಅಲ್ಲ, ಅವ್ರು ಈಗ
ಅಲ್ಲ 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 ನಾವು ಸ್ಟಾರ್ಟ್ ಮಾಡಿದ್ ಎಷ್ಟು ಗಂಟೆಗೆ, ಮಧ್ಯ ಅಡಚಣೆಗಳ ಮಧ್ಯದಲ್ಲಿ ನಾವು ಸಮಯ ತಗೊಂಡು
ನೀವು ಕೇಳಿದ್ರೆ ಎಷ್ಟು? ಇಪ್ಪತ್ತು ನಿಮಿಷ ಅಂತ ಕೇಳಿದ್ದು, ಇಪ್ಪತ್ತು
ಉತ್ತರ ಕರ್ನಾಟಕ,
ಒಂದೆರಡು ನಿಮಿಷ ಮುಗಿಸ್ಬಿಡ್ತೀವಿ ಸಭಾಧ್ಯಕ್ಷರೇ.
ಗಂಟೆ ಆಯ್ತಲ್ಲ. ಈ ಉತ್ತರ ಕರ್ನಾಟಕ ಚರ್ಚೆ ಆಗಿ ಮಾತಾಡೋದು ಯತ್ನಾಳ್ ಮಾತಾಡೋದಿಲ್ಲ.
ಈಗ ಸಭಾಧ್ಯಕ್ಷರೇ,
ಯತ್ನಾಳ್ ಮಾತಾಡಬೇಕು, ಈ ಕಡೆಯಿಂದ ಮಾತಾಡಬೇಕು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಕೂತ್ಕಪ್ಪ, ಇಲ್ಲಿ ಮುದ್ದೆ ಮುಗಿಲಿಲ್ಲ, ಇಲ್ಲಿ ಇದನ್ನು ನಾ ಇದರಲ್ಲಿದ್ದೇನೆ.
ಸಭಾಧ್ಯಕ್ಷರೇ, ಈ A B A B R K
Uttara Karnataka.
ಉತ್ತಮ ಸಹೋದರ ಮಾತಾಡಬೇಕು ಇಲ್ಲಿ.
ಇವತ್ತಿನ ಈ ಡ್ರಗ್ಸ್ಗಳು ಈಗೇನು K S M S C L ಇಂದ ಸಪ್ಲೈ ಆಗ್ಬೇಕಾಗಿತ್ತು ಮದ್ದುಗಳು, ಈ ಮದ್ದುಗಳ ಗುಣಮಟ್ಟ ಈ ಮದ್ದುಗಳ ಗುಣಮಟ್ಟ ಏನ್ N A B L labs ನಲ್ಲಿ ಪ್ರಯೋಗಾಲಯದಲ್ಲಿ ಚೆಕ್ ಮಾಡೋದ್ರಲ್ಲಿ ಲೋಪ ಇದೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿನ ತಪಾಸಣೆ.
ಆಯ್ತು, fast.
ಯಾಕೆಂದ್ರೆ ಒಂದು K S M S C L ನಲ್ಲಿ ಒಂದ್ಸಲಿ ತಪಾಸಣೆ ಆಗುತ್ತೆ N A B L lab ನಲ್ಲಿ, ಮತ್ತೆ ಡ್ರಗ್ ಕಂಟ್ರೋಲರ್ ಇಂದ ತಪಾಸಣೆ ಆಗುತ್ತೆ, ಡ್ರಗ್ ಕಂಟ್ರೋಲರ್ ಇಂದ ತಪಾಸಣೆ ಆಗುತ್ತೆ. ಈ ಎರಡು ತಪಾಸಣೆ ಮಧ್ಯದಲ್ಲಿ ಈ ಒಂದು ತಿಂಗಳು ತಿಂಗಳ ಅನ್ನೋ ತಿಂಗಳಕ್ಕೆ ಎಲ್ಲ ಡ್ರಗ್ ಕಂಟ್ರೋಲರ್ ಎಲ್ಲ ಆಸ್ಪತ್ರೆಗೆ ಹೋಗಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ಡ್ರಗ್ ಎಫಿಷಿಯನ್ಸಿ, ನಾನು ಹತ್ತು ವರ್ಷದಿಂದನೂ ಇದೇ ವಿಚಾರದಲ್ಲಿ ಮಾತಾಡಿದ್ದೆ.
ಓಕೆ,
ನೀವು ಅವತ್ತು ಆರೋಗ್ಯ ಸಚಿವರಿದ್ದೀರ, ನಿಮಗೂ ನೆನಪಿರ್ಬೋದು, ಅವತ್ತು ನಿಮ್ ಗಮನ ಸೆಳೆದಿದ್ದು ಯಾವ ರೀತಿ ಡ್ರಗ್ ಎಫಿಷಿಯನ್ಸಿ ಏಯ್ಟಿ ಪರ್ಸೆಂಟ್ಗಿಂತ ಡ್ರಗ್ ಎಫಿಷಿಯನ್ಸಿ ಇರಲ್ಲ. ಆ ರೀತಿ ಎನ್ ಎ ಬಿ ಎಲ್ಗಳು ಇವತ್ತು ಲ್ಯಾಬ್ಗಳು K S M S C ಎಲ್ಲ ಏನ್ N A B L accredited lab ನಲ್ಲಿ ಸೇವೆಗಳು ತಗೊಳ್ತಿದ್ದಾರೋ ಅದು ಸರಿ ಇಲ್ಲ ಅಂತ ಈಗ ಹೇಳಿಕೆಯನ್ನ ಕೊಟ್ಟಿರೋದು ನೋಡಿದ್ದೀನಿ ಸನ್ಮಾನ್ಯ ಮಂತ್ರಿಗಳು.
ಆ ರೀತಿ ಪ್ರಯತ್ನದಲ್ಲಿ ಯಾವ ಮಟ್ಟದಲ್ಲಿದೆ ಇವತ್ತು? ನಾವೇನಾದ್ರು ಸದುದ್ದೇಶ ಇದ್ದಿದ್ರೆ, ಇವತ್ತು ಸರ್ಕಾರದಲ್ಲಿ ಏನಾದ್ರು ಸದುದ್ದೇಶ ಇದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ. ಮೈ ಮರ್ತಿರೋದ್ರಿಂದ ಈ ಸಮಸ್ಯೆಗಳು ಉದ್ಭವ ಆಗಿರೋದು. ಯಾವ ರೀತಿ ಅಸಡ್ಡತೆ, ಏನು ಒಂದು ಎಫಿಷಿಯನ್ಸಿ ಆಫ್ the drug. ಇವಾಗ ಹೇಳಿದ್ರು ಸೆಂಟ್ರಲ್ ಡ್ರಗ್ ಲ್ಯಾಬ್ ಇಂದ ಸೆಂಟ್ರಲ್ ಡ್ರಗ್ ಲ್ಯಾಬ್ಗೆ ಇಪ್ಪತ್ತೆರಡು ಬ್ಯಾಚ್ಗಳು ಕಳಿಸಿದ್ರು. ಆ ಇಪ್ಪತ್ತೆರಡು ಅಲ್ಲ ಕೇಳ್ತಿರೋದು ಇಪ್ಪತ್ತೆರಡು ಬ್ಯಾಚ್, ನಾನು ಪಾಯಿಂಟಿಗೆ ಮಾತಾಡ್ತಾ ಇದ್ದೀನಿ.
ಆಯ್ತು, ಈಗ ಮುಂದಕ್ಕೆ ಹೋಗ್ಲಿ. ಇದೆಲ್ಲ ಆಗ್ತಾ ಇನ್ ಡೀಟೇಲ್ಸ್.
ಇಪ್ಪತ್ತೆರಡು ಬ್ಯಾಚ್ಗಳು ಕಳಿಸಿದ್ದೀನಿ. ಆ ಇಪ್ಪತ್ತೆರಡು ಬ್ಯಾಚ್ ಅಲ್ಲಿ ಹೇಳಿರೋದೆಷ್ಟು? ನಾಲ್ಕು ಬ್ಯಾಚ್ಗಳು ಯೋಗ್ಯವಾಗಿದೆ, ನಾಲ್ಕು ಬ್ಯಾಚ್ ಯೋಗ್ಯವಾಗಿದೆ, ಇನ್ ಮಿಕ್ಕಿದ ಯೋಗ್ಯವಾಗಿಲ್ಲ. ಎನ್ ಎ ಬಿ ಎಲ್ ಇಂದ ಇವ್ರೇನ್ ಮಾಡಿಸಿದ್ರಲ್ಲ, ಇವೆಲ್ಲವೂ ಎಚ್ಚರಿಕೆ ಗೊತ್ತಿತ್ತು ಸರ್ಕಾರಕ್ಕೆ. ಯಾವುದು ಇದಕ್ಕೆ ಗುಣಮಟ್ಟ ಇಲ್ಲ ಅಲ್ಲ, ಈ ರಿಂಗರ್ ಲ್ಯಾಕ್ಟೇಟ್ ಪಶ್ಚಿಮ ಬಾಂಗ ಕಂಪನಿಯ ಗುಣಮಟ್ಟ ಇಲ್ಲ ಅನ್ನೋಂಥದ್ದು ಇಪ್ಪತ್ಮೂರು ಮೂರು ಇಪ್ಪತ್ನಾಲ್ಕಕ್ಕೆ ಗೊತ್ತಿತ್ತು.
ಈಗ ಏನ್ ಮಾಡ್ಬೇಕು ಅಲ್ಲಿ? ಗಿವ್ ಸಜೆಷನ್ಸ್.
ಗೊತ್ತಿದ್ರು ಸಹ ಮತ್ತೆಂಗೆ ತಿರ್ಗಾ ಸರಬರಾಜು ಮಾಡಿದ್ರು, ಮತ್ತೆಂಗ್ ತಿರ್ಗಾ ಸರಬರಾಜು ಮಾಡಿದ್ರು, ಹೇಗೆ ಕೊಟ್ರು ಅವರು, ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ, ಯಾವ ಒಂದು ನಿಷೇಧ ಮಾಡಿದ್ದಾರೆ, ಈಗ ತಿರ್ಗಾ ನಿಷೇಧ ಮಾಡಿದ್ದಾರೆ. ಹಾಗಿದ್ರೆ ತಿರ್ಗಾ ಮೊದಲು ನಿಷೇಧ ಮಾಡಿರೋದು ಎಫೆಕ್ಟಿವ್ ಇಲ್ದಿದಾಗ ಈಗ ಮಾಡಿರೋದು ನಿಷೇಧ ಆಗುತ್ತಾ? ಅವ್ರು ಹೇಳಿದ್ದಾರೆ ತಿರ್ಗಾ ಇದು ಮಂತ್ರಿಗಳೇ ಹೇಳಿಕೆ ಕೊಟ್ಟಿದ್ದಾರೆ, ಏನಂತ? ಮ್ಯಾನುಫ್ಯಾಕ್ಚರ್ ಮಾಡ್ತಿರುವಂತ ಯೂನಿಟೇ ಸ್ಟ್ಯಾಂಡರ್ಡ್ ಇಲ್ಲ, ಗುಣಮಟ್ಟ ಇಲ್ಲ. ಮ್ಯಾನುಫ್ಯಾಕ್ಚರಿಂಗ್ ಪಶ್ಚಿಮ ಬಂಗಾ ಸಂಸ್ಥೆ ತಯಾರು ಮಾಡ್ತಿರುವಂತ I V fluid ಮಾಡ್ತಿರುವಂತ ತಯಾರು ಮಾಡ್ತಿರುವಂತ ಘಟಕನೇ ಗುಣಮಟ್ಟ ಅಲ್ಲ. ಈ ರೀತಿ ಎಲ್ಲ ಗೊತ್ತಿದ್ದು ಇವತ್ತು ಈ ಮಹಿಳೆಯರ, ಇವತ್ತು ಇನ್ನೂ ಒಂದು ವಿಚಾರ ಹೇಳ್ಬೇಕು ಅಂದ್ರೆ, ಈ ರಿಪೋರ್ಟಿಂಗ್ ರಿಪೋರ್ಟಿಂಗ್ ಕೊಟ್ಟಿದ್ದಾರೆ ಈ ಮೂರು ವರ್ಷದಲ್ಲಿ, ಈ ಮೂರು ವರ್ಷದಲ್ಲಿ ಕೊಟ್ಟಿದ್ದಾರೆ.
ಸರ್ ಸರ್ ಒಂದೇ ನಿಮಿಷ ಅಶ್ವತ್ಥಣ್ಣ ಸರ್, ಒಂದ್ ನಿಮಿಷ.
ಈ ವರ್ಷ ಇಷ್ಟು ಮಹಿಳೆಯರ ಸಾವಾಗಿದೆ, ಈ ವರ್ಷ ಇಷ್ಟು ಮಹಿಳೆಯರ ಸಾವಾಗಿದೆ, ಈ ವರ್ಷ ಇಷ್ಟು ಮಹಿಳೆಯರ ಸಾವಾಗಿದೆ, ನಮ್ಮ ಕಾಲದಲ್ಲಿ ಇಳಿತ ಆಗಿದೆ.
ಅಶ್ವಥ್ ಅಶ್ವತ್ಥಣ್ಣ ಅಶ್ವತ್ಥಣ್ಣ
ನಾನ್ ಕೇಳೋದು, ಒಂದು ಗರ್ಭಿಣಿ ಕನ್ಸೀವ್ ಆಗೋದ್ರಿಂದ ಹಿಡಿದು ಎಲ್ಲಿ ಹೆರಿಗೆ ಆಗ ಹೆರಿಗೆ ಆದಂತ ನಲವತ್ತೆರಡು ನಂತರ ನಲವತ್ತೆರಡು ದಿನ ನಂತರವರೆಗೂ ಒಂದು ಮಹಿಳೆ ಸಾವಾದ್ರೆ ಅದು ಮ್ಯಾಟ್ರನಲ್ ಡೆತ್ ಅಂತಾನೆ ಲೆಕ್ಕ ಆಗುತ್ತೆ.
ಒಂದ್ ನಿಮಿಷ. ಡಾಕ್ಟರ್ ಅಶ್ವಥ್ ಅಶ್ವಥ್ ನಾರಾಯಣ್ ಜಿ
ಅಂಡರ್ ರಿಪೋರ್ಟಿಂಗ್ ಆಗಿದೆ, ಅಂಡರ್ ರಿಪೋರ್ಟಿಂಗ್ ಆಗಿದೆ. ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಶ್ವತ್ಥಣ್ಣ.
ಆಡಿಟ್ ಏನ್ ಇವತ್ತು ಜನರಲ್ ಹಾಸ್ಪಿಟಲ್ ಜನರಲ್ ಡೆತ್ ಅಂತ ಬೇರೆ ಕ್ಯಾಟಗರಿ ತಗೊಂಡೋಗಿ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಮೆಟರ್ನಲ್ ಡೆತ್ ಅಲ್ಲಿ ಅಂಡರ್ ರಿಪೋರ್ಟಿಂಗ್ ಮಾಡಿದ್ದಾರೆ. ನಿಮ್ಗೆ ಹೇಳ್ಬೇಕಂದ್ರೆ ಸಭಾಧ್ಯಕ್ಷರೇ, ಸಿ ಸೆಕ್ಷನ್ ಸಿಸೇರಿಯನ್ ಸೆಕ್ಷನ್ ಮಾಡ್ಲಿಕ್ಕೆ ಎಷ್ಟು ಪರ್ಸೆಂಟೇಜ್ ಮಾಡ್ಲಿಕ್ಕೆ ಇವ್ರಿಗೆ ಅಧಿಕಾರ ಇದೆ, ಎಷ್ಟು ಪರ್ಸೆಂಟೇಜ್ ಮೆಡಿಕಲಿ ಅಲೌಡ್? ಇವತ್ತು ನೀವು ನೋಡಬೇಕು, ಡಿಸ್ಟಿಕ್ ಹಾಸ್ಪಿಟಲ್ ಅಲ್ಲಿ more than fifty percent C section ಮಾಡ್ತಾರೆ. ಇಪ್ಪತ್ತೈದು ಸಾವಿರ ದುಡ್ಡು ತಗೊಂಡು ಸಿ ಸೆಕ್ಷನ್ಗಳು ಮಾಡ್ತಾರೆ. ಒಂದೇ ಡಾಕ್ಟರ್ ಒಂದೇ ಡಾಕ್ಟರ್ ಒಂದೇ ದಿನದಲ್ಲಿ ಇಪ್ಪತ್ತೈದು ಸಿ ಸೆಕ್ಷನ್ ಮಾಡ್ಲಿಕ್ಕೆ ಸಾಧ್ಯನಾ? ಮಾಡಿರೋದಿದೆ. ಇವೆಲ್ಲ ಇವ್ರಿಗೆ ಗೊತ್ತಿಲ್ವಾ? ಏನಾಗ್ತಿದೆ ಇಲಾಖೆನಲ್ಲಿ ಗೊತ್ತಿಲ್ವಾ? ಇಲಾಖೆ ಸಚಿವರು ನೋಡಲ್ವಾ? ಇಲಾಖೆ ಕಮಿಷನರ್ ನೋಡಲ್ವಾ?
ಓಕೆ,
ಪ್ರಧಾನ ಕಾರ್ಯದರ್ಶಿ ನೋಡಲ್ವಾ? ಮೆಡಿಕಲ್ ಸೂಪರಿಂಟೆಂಡೆಂಟ್ ನೋಡಲ್ವಾ? ಡೈರೆಕ್ಟರ್ ನೋಡಲ್ವಾ? ನೋಡಿ, ಒಂದೊಂದು ಡಾಕ್ಟರ್ ಒಂದು ನಿಮ್ಗೆ ಗೊತ್ತಿರ್ಬೇಕಾದ್ರೆ ಪ್ರೊಸೀಜರ್, ಒಂದು ಸಿ ಸೆಕ್ಷನ್ ಮಾಡಿದ್ರೆ ಒಂದು ಸಪರೇಟ್ ಕಿಟ್ ಇರಬೇಕು.
ಒಂದೇ ಕಿಟ್ಟು ಹತ್ತು ಕಿಟ್ಟಿದ್ರೆ ಇಪ್ಪತ್ತೈದು ಸೆಕ್ಷನ್ ಅದೇ ಸ್ಟರ್ಲೈಸ್ ಆಗ್ದೇನೆ ಆ ಪೇಷಂಟ್ಗಳ ಮೇಲೆ ಅದೇ ಗೌನು, ಕಾರ್ಬನೈಸೇಷನ್ ಆಗಲ್ಲ, ಓಟಿ ಸ್ಟರ್ಲೈಸ್ ಆಗಲ್ಲ, ಅದೇ ಗೌನು ಅದೇ ಇದು ಸ್ಟರ್ಲೈಸ್, ಏನ್ ಸ್ಟೆರಿಲಿಟಿ ಇಲ್ಲದೆ ಆ ಪೇಷಂಟ್ಗಳನ್ನ ಅವ್ರನ್ನೇನ್ ಮನುಷ್ಯರು ಅಂತ ಟ್ರೀಟ್ ಮಾಡ್ತಿದಾರಾ? ಆ ಮನುಷ್ಯರು ಅಂತ ಟ್ರೀಟ್ ಮಾಡಿದಾರ? ಈ ರೀತಿ ಯಾವುದೇ ಮುನ್ನೆಚ್ಚರಿಕೆ ಇಲ್ವಾ? ಇವೆಲ್ಲ ಗೊತ್ತಿಲ್ವಾ?
ಸರ್, ಸಭಾಪತಿಗಳು ಒಂದೇ ಎರಡು ನಿಮಿಷ, ನಮಗೂ ಒಂಚೂರು ಮಧ್ಯದಲ್ಲಿ I just want to say few thing.
ಯಾವ ಒಂದು ಯಾವ ಒಂದು ಓಟಿಯಲ್ಲಿ ಯಾವ ಒಂದು ಓಟಿಯಲ್ಲಿ
ಆಯ್ತು, ಈಗ ಮುಗಿಸಿ.
ಮಾನ್ಯ
ಯಾವ ರೀತಿ
ಆಯ್ತು, ಈಗ ನಾವು ಮುಂದೆ ಹೋಗ್ಬೇಕಾ ಬೇಡವಾ?
ಸಭಾಪತಿಗಳಿಗೆ
ಸಾವಿಗೆ, ನಾನು ಹೇಳ್ತಿರೋದು
ಆಯ್ತು, ಸ್ಟೇಟ್ಮೆಂಟ್ ಮಾಡ್ಲಿ, ಮನೆ
ಒಂಚೂರು
ಯಾವ ಒಂದು ಸಾವು ಅಲ್ಲಲ್ಲ, ಅವ್ರು ಡಿಸ್ಟರ್ಬ್
ಉತ್ತರ ಕೊಡ್ಲಿ, ಉತ್ತರ ಉತ್ತರ ಕೊಡ್ಲಿ.
ಅಶ್ವತ್ಥಣ ಒಂದೇ ನಿಮಿಷ
ಮಾಡೋದ್ ಬೇಕಿಲ್ಲ, ನಾನು ಈಲ್ಡಾಗಿಲ್ಲ,
ಅಲ್ಲ, ಆಯ್ತು, ಮುಗೀತಲ್ಲ.
ಈಲ್ಡಾಗಿ, ಒಂದೇ ನಿಮಿಷ ಈಲ್ಡಾಗಿ
ನಾನು ಮುಗಿಸ್ಬಿಡ್ತೀನಿ.
ಎವ್ರಿಥಿಂಗ್ ಎಲ್ಲ ಎಲ್ಲಿಗೆ ಆಗ್ತದೆ, ಏನ್ ಪರಿಹಾರ
ಪ್ಲೀಸ್,
ಅಲ್ಲ ಅಲ್ಲ, ನಿಮ್ಗೆ ಸತ್ಯ ಬೇಡ ಆಗಿದೆ.
ಸಿಗ್ತದ? ಸತ್ಯ
ಒಂದೇ ಒಂದೇ
ಅಲ್ಲ,
ಸತ್ಯ ಮಾತಾಡ್ಬೋದು, ಗಿವ್
ನಿಮಿಷ ಈಲ್ಡಾಗಿ.
ನಮ್ ರಕ್ಷಣೆ ಬರ್ಬೇಕಲ್ಲ ಸಭಾಧ್ಯಕ್ಷರೇ.
ಇನ್ ರೈಟಿಂಗ್.
ನಾನೇನಾರ ಸತ್ಯ ನಾನು ಮಾತಾಡ್ತಾ ಇದ್ದೀನ?
ಅಶ್ವತ್ಥಣ, ಅಶ್ವತ್ಥಣ ಒಂದೇ ನಿಮಿಷ,
ಸಬ್ಜೆಕ್ಟ್ ಬಿಟ್ಟು ಮಾತಾಡ್ರೆ ನೀವು ಮಾತಾಡಿ.
ಇಲ್ಲ
ಇದು ಇಲಾಖೆ ಬಗ್ಗೆ ಬೆಳಕು ಬೆಳಕು ಚೆಲ್ಲುವಂತ ಪ್ರಯತ್ನ ಮಾಡ್ತಿದ್ದೀನಿ, ಅವಕಾಶ ಮಾಡ್ಕೊಡ್ಬೇಕು.
ಅಶ್ವತ್ಥಣ ಒಂದು ನಿಮಿಷ ಈಲ್ಡಾಗಿ ಪ್ಲೀಸ್.
ಅಲ್ಲ, ಇಲ್ಲ
ಅಶ್ವತ್ಥಣ
ನಾನೇನು ಸಮಯ ತಗೊಲ್ಲ,
ಹೇಳ್ತೇನೆ,
ಒಂದು ನಿಮಿಷ ಈಲ್ಡಾಗಿ, ಮಾಡಬೇಡಿ,
ನಾನೇನಾರ ಕೇಳಿ ನಮ್ಮ
ಏನ್ ಮಾಡುದಿಲ್ಲಿ?
ಮಾತಾಡ್ತಾ ಇದ್ದಾರೆ, ಕೇಳೋಣ.
ಸಿ ಸೆಕ್ಷನ್ ಸಿ ಸೆಕ್ಷನ್ ಎಷ್ಟು ಪರ್ಸೆಂಟೇಜ್ ಆಗಬೇಕು?
ಒಂದು ನಿಮಿಷ ಈಲ್ಡಾಗಿ. ಆಸ್ಪತ್ರೆಯಲ್ಲಿ ನಡೀತಾ ಇರೋದು. ಡಾಕ್ಟರ್ ಅಶ್ವಥ್ ಒಂದ್ ನಿಮಿಷ ಈಲ್ಡಾಗಿ.
ಈ ಪರ್ಸೆಂಟ್ ಕೂತ್ಕೊಳ್ರಿ,
ರಂಗನಾಥ್ ಕೂತ್ಕೊಳ್ಳಿ.
ಏನ್ ಅಲ್ಲ, ಒಂದ್
ಇರಿಟೇಟ್ ಮಾಡ,
ಇನ್ನು ಇಬ್ಬರು ಕೂಡ ಡಾಕ್ಟರ್ಗಳೇ,
ನಿಮಿಷ ಅವ್ರು ಹೇಳ್ತಿರೋದಕ್ಕೆ ಪೂರಕವಾಗಿ ಹೇಳ್ತೀನಿ.
ಕೂತ್ಕೊಳ್ಳಿ
ಇಬ್ಬರು ಕೂಡ ಡಾಕ್ಟರ್ಗಳೇ,
ಒಂದ್
ಕೂತ್ಕೊಳ್ಳಿ, ನೀವು ದಯವಿಟ್ಟು ಕೂತ್ಕೊಳ್ಳಿ, ನಿಮ್ಮ ಮಂತ್ರಿ ಹತ್ರ ಹೋಗಿ ಮಾತಾಡಿ.
ಇಬ್ಬರು ಕೂಡ ಡಾಕ್ಟರ್ಗಳೇ. ಅವ್ರಿಗೆ ಏನ್ ಇಂಪಾರ್ಟೆಂಟ್ ಪಾಯಿಂಟ್ ಕೇಳಿ.
ಅಯ್ಯೋ ಬಿಡಿ ಸರ್, ಅದು ಒಂದೇ ಬೇಡ ಬೇಡ ಅವ್ರು ನಮಗೆ ಬೇಡ, ದಯವಿಟ್ಟು ನನಗೆ ಬೇಡ.
ಒಂದೇ ಊರು. ಆಯ್ತು ಆಯ್ತು, ಒಂದು ಪಾಯಿಂಟ್ ಕೇಳಿ ಅವ್ರದ್ದು.
ಅವ್ರು ಅವ್ರ ಮಂತ್ರಿ ಮತ್ ಮಾತಾಡ್ಲಿ, ಅವ್ರು ಮತ್ ಮಾತಾಡ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಬೇಡ, ದಯವಿಟ್ಟು ಬೇಡ.
ಆಗ ಬೇಗ ಫಿನಿಶ್ ಮಾಡಿ. ರಂಗನ ಕೂತ್ಕೊಳ್ಳಿ.
ನೋಡಿ, ನಾನು ಏನ್ ಹೇಳ್ತಿರೋದೇನ್ ತಪ್ಪಿದ್ರೆ ನೀವು ಹೇಳ್ಬಿಡಿ, ನಾನು ಕೂತ್ಕೊಂಡ್ಬಿಡ್ತೀನಿ.
ಅದು ಏನ್ ತಪ್ಪಿಲ್ಲ.
ತಪ್ಪಿದ್ರೆ ಹೇಳಿ, ಅಲ್ಲ ನಾನು ಸತ್ಯ ಹೇಳೋ ನಿಮಗೆ ಕಹಿ ಆಗಿದ್ರೆ ಹೇಳಿ, ಅಲ್ಲ ದಯವಿಟ್ಟು ನಾನು ಏನಾರ ಪುನರ್ ಉಚ್ಚಾರಣೆ ಏನಾರು ಮಾಡಿದ್ರೆ ನೀವ್ ಹೇಳಿದ್ನ ಅಲ್ಲ ಸ್ವಾಮಿ, ಇಷ್ಟು ಈಗ
ಈಗ ನೀವು ವಿಚಾರ ಹೇಳಿದ ಬೇಗ ಮುಗಿಸಿ, ಅದನ್ನು ಬೇಗ ಮುಗಿಸ್ಬೋದಲ್ಲ. ಇಲ್ಲ, ಈಗ ಸಬ್ಜೆಕ್ಟ್ ಅಂದ್ರೆ ಬೇರೆ, ನೀವು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತಾಡ್ತಿದ್ದೀರಿ, ಇದಕ್ಕೆ ಬಹಳಷ್ಟು ಚರ್ಚೆ ಆಗ್ಬೇಕಾದ ಇರುವುದು.
ಅಲ್ಲ ಇನ್ನೇನ್ ಮಾತಾಡ್ಬೇಕು ನಾವಿಲ್ಲಿ ಸದನದಲ್ಲಿ ಏನ್ ಮಾತಾಡ್ಬೇಕು ಅಂತ ನೀವು ಹೇಳಿ ಸಭಾಧ್ಯಕ್ಷರೇ.
ಈಗ ಈಗ ಈ ಈಗ ಆಯ್ತು, ಬೇಗ ಬೇಗ
ಆರೋಗ್ಯ ಶಿಕ್ಷಣ ನಿಮಗೆ ಗೊತ್ತಿದೆ, ನೀವು ಯಾವಾಗ್ಲೂ ಮಾತಾಡ್ತೀರಾ. ಆರೋಗ್ಯ ಶಿಕ್ಷಣ ಬಹಳ ಪ್ರಸ್ತುತವಾದಂತ
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಬೇಗ ಬೇಗ ಆಗ್ಲಿ.
ಈಗ ಡಾಕ್ಟರ್ ಅಶ್ವಥ್ ಹೇಳ್ತಿರೋಂಥ ವಿಚಾರದಲ್ಲಿ ನಾವು ಪೂರಕವಾಗಿ ಹೇಳ್ತೀವಿ.
ಇದನ್ನ. ಹಾಗಾಗಿ ಏನೊಂದು ಆಸ್ಪತ್ರೆಗಳಲ್ಲಿ
ಒಂದೆರಡು ನಿಮಿಷ ಈಲ್ಡಾಗಿ, ಒಂದ್ ಎರಡು ನಿಮಿಷ ಮಧ್ಯದಲ್ಲಿ ಇಂಟರ್ವ್ಯೂನ್ ಆಗ್ತೀವಿ.
ಯಾವೊಂದು ಆಸ್ಪತ್ರೆಗಳಲ್ಲಿ ನಾನು ಹೇಳೋದು ಈ ರೀತಿ ಸೇವೆಗಳು ಏನೊಂದು ಏನೊಂದು ಓಟಿಗಳಲ್ಲಿ ನೇರವಾಗಿ ಇಷ್ಟೆಲ್ಲ ವಿಚಾರ ಗೊತ್ತಿದ್ರು ಇವನ್ನ ನಾನು ನೋಡಿದ್ದೀನಿ.
ಏ ಇಷ್ಟೊಂದು ಆವೇಶದಲ್ಲಿ ಹೇಳಿದ್ರೆ ಒಂಚೂರು ಮೆಡಿಕಲ್ ಟರ್ಮ್ಸ್ ಎಲ್ಲ ಅವ್ರು ಹೇಳ್ತಾ ಇದ್ದಾರೆ, ನಾನು ಒಂದ್ ಸ್ವಲ್ಪ ಸದನಕ್ಕೆ ಒಂಚೂರು ಬೆಳಚಲ್ಲಕ್ಕೆ ಅವಕಾಶ ಮಾಡಿಸಿ.
ಸನ್ಮಾನ್ಯ ಮಂತ್ರಿಗಳು ಏನಾರ ವಿಷಾದ ಇದೆಯಾ, ಏನಾರ ವಿಷಾದ ಇದೆಯಾ, ಪಾಪ ಏನಾರ ಬೇಜಾರು ಮಾಡ್ಕೊಂಡಿದ್ದಾರಾ? ಇಲ್ಲ. ಆ ವರ್ಷ ಇಷ್ಟಾಗಿತ್ತು, ಈ ವರ್ಷ ಸಾವು ಇಷ್ಟಾಗಿದೆ, ಈ ವರ್ಷ ಇಷ್ಟು ಸಾವಾಗಿದೆ. ಇದನ್ನ ಜಸ್ಟಿಫೈ ಮಾಡ್ಕೋತಾ ಇದ್ದಾರೆ. ಸಾವನ್ನ ಜಸ್ಟಿಫೈ ಮಾಡ್ಕೊಳ್ಳುವಂತ ಆರೋಗ್ಯ ಸಚಿವರು ನೀವೆಲ್ಲರೂ ನೋಡಿದ್ದೀರಾ? ಸಾವನ್ನ ಜಸ್ಟಿಫೈ ಮಾಡ್ಕೊಳ್ಳೋರು ನೋಡಿ ಈ ರೀತಿ.
ನೋಡವ, ಏನ ಇಲ್ಲಿ ಹೇಳ್ತಾರಲ್ಲ, ಸ್ಟೇಟ್ಮೆಂಟ್ ಹೇಳ್ತಾರಲ್ಲ.
ಅಲ್ಲ, ನಾನು ಕೇಳ್ತಿರೋದು ಸಾವನ್ನ ಜಸ್ಟಿಫೈ ಮಾಡ್ಕೊಳಕ್ಕಾಗತ್ತಾ?
ತಪ್ಪಾಗುತ್ತೆ.
ಇದು ಇಷ್ಟು ಸಾವಾಗಿರೋದು ಆಸ್ಪತ್ರೆ ಒಳಗೆ,
ಕೊರೋನಾದ ಕೊರೋನಾದಲ್ಲಿ ಲಕ್ಷಾಂತರ ಜನ ಸತ್ತಾಗ ಕೊರೋನಾದಲ್ಲಿ ಲಕ್ಷಾಂತರ ಜನ ಸತ್ತಾಗ ಸಾಗಿಲ್ವಾ?
ನಿಮ್ಮ ಸರ್ಕಾರ ಈ ವಿಚಾರದಲ್ಲಿ ಅಶ್ವಥ್ ಅವರು ಹೇಳ್ತಿರಂತದನ್ನ
ಅಲ್ಲ,
ಆಸ್ಪತ್ರೆ ಒಳಗೆ.
ಗೌರ್ಮೆಂಟ್
ಆಗಿದ್ದು ತಪ್ಪಾಗಿದೆ.
ನೀವ್ಯಾಕೆ ಮಾತಾಡ್ತೀರಿ?
ಸಮರ್ಥನೆ ಮಾಡ್ಕೊತೀರ?
ಫಿನಿಶ್ ಮಾಡಿ, ಅವ್ರು ಉತ್ತರ
ಏನ್ ಮಾಡ್ತಿದ್ರು ಇವರು?
ಆಯ್ತು,
ಕೊಡ್ಲಿ.
ಅಲ್ಲ,
ಸುಳ್ಳು
ಇವ್ರು ಏನ್ ಮಾಡ್ತಿದ್ರು ಅವಾಗ?
ಕೋವಿಡ್ ಅಲ್ಲಿ
ನೋಡ್ರೆ
ಅಲ್ಲ ಅಲ್ಲ ಅಧ್ಯಕ್ಷರೇ, ಮಾತಾಡೋದು
ಕೋವಿಡ್ ಕಾಯಿಲೆ ಗೊತ್ತಿದೆ.
ಮಾತಾಡಿ.
ಮೂರು ವರ್ಷ
ಸನ್ಮಾನ್ಯ ಸಚಿವರು ಪಾಪ, ಸನ್ಮಾನ್ಯ ಸಚಿವರು,
ಈ ಕೋವಿಡ್ ಸಾವುಗಳನ್ನ ಲೆಕ್ಕ ಕೋವಿಡ್ ಗೊತ್ತಿದೆ ನಿಮಗೆ.
ನಾನು ಬಂದಾದ್ಮೇಲೆ ನಾನ್ ಬಂದಾದ್ಮೇಲೆ ಯೂಸರ್ ಚಾರ್ಜ್ ರಿವೈಸ್ ಆಗಿಲ್ಲ,
ಅವ್ರದೇ ಸರ್ಕಾರ, ಬಿಜೆಪಿ ಸರ್ಕಾರ ಸೆಕ್ಷನ್ ಒಂದೇ ಕಿಟ್ಟು ಒಂದೇ ಸರ್ಜರಿ ಅಂತಾರೆ. ಆ ಟೈಮಲ್ಲಿ ಏನ್ ಮಾಡ್ತಿದ್ರು?
ಯೂಸರ್ ಚಾರ್ಜ್ ರಿವೈಸ್ ಆಗಿಲ್ಲ ಅಂತ ಪಾಪ ಸಚಿವರೇ ಪಾಪ ಈ ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ.
ವೆಸ್ಟ್ ಬೆಂಗಾಲ್ ಅಲ್ಲಿ ಫಾರ್ಮಸಿ ಇರೋದನ್ನ ಅವ್ರ ಗವರ್ಮೆಂಟ್ ಅಲ್ಲಿ ಕೊಟ್ಟಿದ್ರಪ್ಪ.
ಮಾತಾಡ್ಬೋದು, ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ.
ಅಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್.
ಎಲ್ಲ ಹೇಳಿದ್ದಾರೆ ಸತ್ಯ ಅಂತ ಅನ್ಕೊಂಡ್ರೆ
ಮಾತಾಡೋಕೆ ಯಾಕೆ ಬಿಡ್ತೀರಾ? ದಯವಿಟ್ಟು ಅವರ ನಿಲ್ಲಿಸಿ.
ಅಲ್ಲ, ಇವ್ರು ಮಾತಾಡಿದ್ಮೇಲೆ ಮಾತಾಡಿ, ನಿಮ್ಗೆ ಅವಕಾಶ
ನಮ್ಮನ್ನು ಮಾತಾಡ್ಬೇಕಾದ್ರೆ ಇವ್ರು ಮಧ್ಯೆ ಮಾತಾಡ್ತಾರೆ.
ನೀವು
ಅವ್ರು ಮಾತಾಡೋಕೆ ಅವಕಾಶ ಕೊಟ್ಟು ಮಾತಾಡೋಕೆ ಹೇಳಿ ಅವ್ರಿಗೆ.
Ringer lactate manufacturing unit West Bengal ಅಲ್ಲಿ ಇದೆ.
ಅವ್ರು ಹೇಳ್ತಾರೆ, ನೀವು ಕೂತ್ಕೊಳ್ಳಿ.
ಅವರೇ ಸಭಾಧ್ಯಕ್ಷರೇ, ನೀವು ನೋಡಿ ಪಾಪ ಸಚಿವರು
ವೆಸ್ಟ್ ಬೆಂಗಾಲ್ ಯಾರು? ಅದು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ತಗೋಬೇಕು ಅದು.
ಆಯ್ತು, ಮಂತ್ರಿ ಉತ್ತರ ಕೊಡ್ತಾರೆ ಅದಕ್ಕೆ. ಯಾರ್ಯಾರ್ದು ಅಂತ ಹೇಳಿ ಸ್ಕೀಮ್ ಏನಂತ ಮಂತ್ರಿ ಉತ್ತರ ಕೊಡ್ತಾರೆ.
ಮಾಡ್ತಾ ಇದ್ದಾರೆ, ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ,
ನಿಲ್ಸಿ ಅವರಿಗೆ. ಡೌಟ್ ಇದೆ.
ಅವ್ರ ಏನ್ ಹೇಳ್ತಾರೆ ಕೇಳಕ್
ಅಲ್ಲೊಂದಷ್ಟು ಜನ ಎತ್ಕೊಂಡು
ನೋಡಿ, ಅವ್ರು ಮಂತ್ರಿ ಉತ್ತರ ಕೊಡ್ತಾರಲ್ಲ.
ಕೆಲವು ಕೆಲವು ಮಾಹಿತಿಗಳನ್ನ ಸರಿ ಇದೆ ಅನ್ನೋದನ್ನ ಹೋಗ್ಲಿ ಅಟ್ಲಿ ಹೇಳಕ್ಕಾರ ಕೊಡಿ ಸರ್.
ಆಯ್ತು ನೋಡಿ, ಅದನ್ನು ಮಂತ್ರಿಗಳು ಅದಕ್ಕೆ ಸಮರ್ಪಕ ಉತ್ತರ ಕೊಡ್ತಾರೆ.
ಈಗ ಸಿ ಸೆಕ್ಷನ್ ಬಗ್ಗೆ ಹೇಳಿದ್ರು, ಕಿಟ್ಟು
ಯಾವ ವಿಚಾರ
ರಂಗನಾಥ್ ಅವರೇ, ನೀವು ಮಂತ್ರಿಗಳ?
ಇಪ್ಪತ್ತೈದು ಸರ್ಜರಿ ಅಂತ ಯಾವ ಟೈಮಿಂದ ನಡೀತಾ ಇತ್ತು ಅದು?
ನೋಡಿ, ಇದೆಲ್ಲ ಆ ಕಡೆ ಚರ್ಚೆ ಮಾಡಿದ ಉತ್ತರ ಎಲ್ಲ ಮಾಡಿ ಮಂತ್ರಿ ಉತ್ತರ ಕೊಡ್ತಾರೆ ಅದಕ್ಕೆ.
ನೀವು ಮಂತ್ರಿಗಳ ರಂಗನಾಥ್ ಅವರೇ?
ಅದಕ್ಕೆ ಸಭಾಧ್ಯಕ್ಷರೇ, ಈಗೇನು
ಮಂತ್ರಿ ಕಾಂಪಿಟೇಷನ್. ರಂಗನಾಥ್ ಅವರೇ,
ಯಾವ ಒಂದು ಈಗ ಅವರು ಡಾಕ್ಟ್ರು
ಬಾಣಂತಿ ಸಮರ್ಥನೆ ಮಾಡ್ಕೊತಿದ್ರ ನೀವು?
ಕೋವಿಡ್ ವಿಚಾರದಲ್ಲಿ
ಸನ್ಮಾನ್ಯ
ಅಧ್ಯಕ್ಷರೇ, ಒಂದ್ ನಿಮಿಷ
ಸಾವಾಯ್ತು ಅಂತಾರೆ.
ಸನ್ಮಾನ್ಯ
ಅಧ್ಯಕ್ಷರೇ, ಅವರು ಡಾಕ್ಟರ್ ಅಲ್ಲ, ಅವರು ಡಾಕ್ಟರ್ ಸ್ವಲ್ಪ ಹೊತ್ತು ಕೊಡಿ.
ಬಿಜೆಪಿ ಗವರ್ಮೆಂಟ್ ಅಲ್ಲಿ ತಪ್ಪು ಲೆಕ್ಕ ಕೊಟ್ಟಲ್ಲ.
ಈ ಮಂತ್ರಿ ಉತ್ತರ ಕೊಡ್ತಾರೆ ಅದಕ್ಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಬ್ರೇನ್ ಕ್ಲಿನಿಕ್ ಅನ್ನ ನಿಮ್ ನೀವು ನೋಡ್ತೀರಾ, ಮೊನ್ನೆ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಬ್ರೇನ್ ಕ್ಲಿನಿಕ್ ಅಂತ ಸ್ಟಾರ್ಟ್ ಮಾಡಿದ್ರು.
ಈಗ ಬೇಗ ಮುಗಿಸಿ, ಈಗ ಏಪ್ರಿಲ್ ಉತ್ತರಗಳ ಬಗ್ಗೆ ಮಾತಾಡ್ಲಿಕ್ಕಿದ್ದಾರೆ.
ಬ್ರೇನ್ ಕ್ಲಿನಿಕ್ ಅನ್ನ ಸ್ಟಾರ್ಟ್ ಮಾಡಿ ಒಬ್ಬರೇ ಒಬ್ಬರು ನ್ಯೂರಾಲಜಿಸ್ಟ್, ಒಂದೇ ಒಂದು ನ್ಯೂರಾಲಜಿಸ್ಟ್ ಅಪಾಯಿಂಟ್ ಮಾಡಿದಾರೆ ಕೇಳಿ.
ಆಯ್ತು, ನೆಕ್ಸ್ಟ್.
ಅಲ್ಲ, ಎಲ್ಲಾ ಜಿಲ್ಲೆನಲ್ಲೂ ಬ್ರೇನ್ ಕ್ಲಿನಿಕ್ ಒಂದು ಬಹಳ ದೊಡ್ಡ ಅಡ್ವರ್ಟೈಸ್ಮೆಂಟ್, ಒಂದೇ ಒಂದು ನ್ಯೂರಾಲಜಿಸ್ಟ್ ಅಪಾಯಿಂಟ್ ಮಾಡಿದ್ರು.
ಆಯ್ತು, ಅವ್ರು ಹೇಳ್ತಾರೆ. ಆಯ್ತು, ಎಕ್ಸ್ಪ್ಲನೇಷನ್ ನೀವು ಹೇಳಿದ್ರೆ ಹೇಳ್ತಾರೆ.
ಹಾಗಾಗಿ ಎಲ್ಲಾ ವಿಚಾರದಲ್ಲೂ, ಪ್ರತಿಯೊಂದು ವಿಚಾರದಲ್ಲಿ ಇವತ್ತು ಇವರು K S M K S M L C L ನಲ್ಲಿ ಪ್ರೊಕ್ಯೂರ್ ಮಾಡೋ ಡ್ರಗ್ಸ್ಗಿಂತ ಇನ್ನು ಹೆಚ್ಚಿನ ಡ್ರಗ್ಸ್ ಲೋಕಲಿ ಆಸ್ಪತ್ರೆಗಳು ಪ್ರೊಕ್ಯೂರ್ ಮಾಡ್ತಿದ್ದಾರೆ. ಅಂದ್ರೆ ಈ K S M L C L ಕಾರ್ಯ ಮಾಡ್ತಿದ್ಯಾ? Is it performing? Need based ಕೊಡಬೇಕು. ಎಷ್ಟು ಕೇಳಿದ್ರು ಅವ್ರು ಹೇಳಿದ್ರು, ಜನ ಆರೋಗ್ಯ ಜನ ಆರೋಗ್ಯ ಔಷಧಿ ಅಂಗಡಿಗಳನ್ನ ಮುಚ್ಚಬೇಕು.
ಆಯ್ತು, ನೀವು ಹೇಳಿದ್ರೆ ಇದನ್ನೆಲ್ಲ ಹೇಳಿದ್ರೆ ಮತ್ತೆ ಮತ್ತೆ ಹೌದು,
ಜನ ಔಷಧಿ ಔಷಧಿ ಏನ್ ಫಾರ್ಮಸಿನ, ಜನ ಔಷಧಿ ಕ್ಲಿನಿಕ್ ಫಾರ್ಮಸಿನ ಮುಚ್ಚಿಸ್ಬೇಕು. ನಾವೆಲ್ಲ ಔಷಧಿ ಕೊಟ್ಬಿಡ್ತಾ ಇದೀವಿ, ಕೊಡ್ತಾ ಇದಾರಾ? ಈ ರೀತಿ ಇವತ್ತು ಈ ಸರ್ಕಾರದಲ್ಲಿ ನೀವು ಪ್ರತಿಯೊಂದು, ನಾನು ಇನ್ನ ಹಲವಾರು ಯೂಸರ್ ಪಾಲಿಸಿ ನಾನು ಹೇಳ್ತಿದ್ದೆ, ಯೂಸರ್ ಪಾಲಿಸಿ ಮಂತ್ರಿಗೆ ಗೊತ್ತಿಲ್ಲ ರಿವೈಸ್ ಆಗಿರೋದು.
ಆಯ್ತು.
ಸೊ ಹಾಗಾಗಿ ಅವರೇ ಇಲ್ಲೇ ಉತ್ತರ ಹೇಳಿದ್ರು, ನಾವು ಮಾಡಿಲ್ಲ ಅಂತ ಮಾಡಿದ್ದಾರೆ. ಸೊ ಈ ರೀತಿ ಯೂಸರ್ ಪಾಲಿಸಿ, ಯೂಸರ್ ಚಾರ್ಜಸ್ ನ ಇಮಿಡಿಯೇಟ್ಲಿ ತೆಗೆದಾಕ್ಬೇಕು. ಎಲ್ಲಾ ರೀತಿಯಾದಂತಹ ರಿಯೇಜೆಂಟ್ಸ್ ಯಾವ್ದು ಲ್ಯಾಬ್ಗೆ K C M S C L ಇಂದ ಒಂದೇ ಒಂದು ರಿಯೇಜೆಂಟ್ ಕೊಡ್ತಿಲ್ಲ, ಒಂದೇ ಒಂದು ರಿಯೇಜೆಂಟ್ ಕೊಡ್ತಿಲ್ಲ.
ಅದು ಹೇಳಿದ್ರಲ್ಲ ತಾವೀಗ ಹೇಳಿದ್ರಲ್ಲ.
ಸೊ ಹಾಗಾಗಿ ಈ ಸರ್ಕಾರ ಈ ಸರ್ಕಾರ ನೇರವಾಗಿ ನಾನು ಹೇಳೋದಾದ್ರೆ ಕೊಲೆಗಡಕ ಸರ್ಕಾರ, ನೇರವಾಗಿ ಕೊಲೆ ಮಾಡ್ತಿರುವಂತ ಸರ್ಕಾರ ಏನಾದ್ರೆ
ಉತ್ತರ ಕರ್ನಾಟಕ ಚರ್ಚೆ ತಗೊಳ್ಳಿ ಸರ್, ಉತ್ತರ ಕರ್ನಾಟಕ ಚರ್ಚೆ.
ಆಯ್ತು.
ಈ ಕೂಡಲೇ
ಆಯ್ತು.
ಒಂದು ಒಳ್ಳೆ
ಉತ್ತರ ಕನ್ನಡ
ಸಂಪೂರ್ಣ
ಆಯ್ತು, ಆಯ್ತು, ಅದನ್ನು ಮುಗೀತದೆ.
ಸಂಪೂರ್ಣ ವಿಫಲರಾದವರೇ ಸಭಾಧ್ಯಕ್ಷ.
ಆಯ್ತು, ಹೇಳಿದ್ರಲ್ಲ ಈಗ
ಹಾಗಾಗಿ
ಕೋವಿಡ್ ಅಲ್ಲಿ ಜನಗಳ ಜೀವನ ಉಳಿಸಿದೀವಿ.
ನಮ್ಮ ಒತ್ತಾಯ ಮೊದಲನೇದಾಗಿ
ನಿಮ್ಗೂ ಸಮೇತ ಎಲ್ಲರಿಗೂ
ಚರ್ಚೆ
ಈ ಮಂತ್ರಿ ಮೇಲೆ
ಸಮೇತ ಕೋವಿಡ್ ಇಂದ ಕೊಟ್ಟಿದೀವಿ.
ಆಯ್ತು,
ಕ್ರಿಮಿನಲ್
ಆಯ್ತು, ಮುಗೀತಲ್ಲ, ಯಾಕೆ ಸುಮ್ಮನೆ ಚರ್ಚೆ?
ಕ್ರಿಮಿನಲ್ ಕೇಸ್ ದಾಖಲಾಗಬೇಕು.
ಆಯ್ತು ಆಯ್ತು, ಹೇಳಿದ್ರಲ್ಲ ಈಗ ಮುಗೀತಲ್ಲ.
ಕ್ರಿಮಿನಲ್ ಕೇಸ್ ಈ ಆರೋಗ್ಯ ಸಚಿವರ ಮೇಲೆ ಈ ಕೂಡಲೇ ಇಷ್ಟು ಸಾವಿಗೆ ಇಷ್ಟು ಸಾವಿಗೆ ಕಾರಣಕರ್ತರಾಗಿರುವಂತಹ ಈ ಆರೋಗ್ಯ ಸಚಿವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು, ಇವ್ರನ್ನ ವಜಾ ಆಗ್ಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ.
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ. ಉತ್ತರ ಆಯ್ತು, ಹೇಳಿದ ಎಷ್ಟು ಏನ್ ಮಾಡೋದು? ಆಯ್ತು, ಎತ್ತ
ಬಾಣಂತಿಯರ ಸಾವಿಗೆ ಕಾರಣದ ಕಾಂಗ್ರೆಸ್ ಸರ್ಕಾರಕ್ಕೆ,
ಸಂಪೂರ್ಣ ಕೊಲೆಗಡಕ ಸರ್ಕಾರ, ನೇರವಾಗಿ ಕೊಲೆ ಮಾಡ್ತಿರೋದು.
ನೀವು ಮಾತಾಡ್ದ ಇವರು ಮಾತ್ರ ಏನಂತ ಕೇಳ್ಬೇಕು? ಯಾರನ್ನು ಕೇಳ್ಬೇಕು?
ಈ ಆರೋಗ್ಯ ಇಲಾಖೆ ಏನು ಕಾರ್ಯನಿರ್ವಹಿಸ್ತಿಲ್ಲ.
ಅವ್ರು ಮಾತಾಡ್ದ, ನೀವು ಮಾತಾಡ್ದ, ಎಂತ ಅರ್ಥ ಆಗುದಿಲ್ಲ ಇಲ್ಲಿ.
ಜನ ವಿರೋಧಿ, ಆರೋಗ್ಯ ವಿರೋಧಿ, ಜೀವಕ್ಕೆ ಗ್ಯಾರಂಟಿ ಇಲ್ಲ, ಜೀವಕ್ಕೆ ಗ್ಯಾರಂಟಿ ಇಲ್ಲ,
ಬಾಣಂತಿಯರ ಸಾವಿಗೆ ಕಾರಣದ ಕಾಂಗ್ರೆಸ್ ಸರ್ಕಾರಕ್ಕೆ,
ಏನು
ಜೀವಕ್ಕೆ ಗ್ಯಾರಂಟಿ ಇಲ್ಲ, ಆರೋಗ್ಯಕ್ಕೆ ಗ್ಯಾರಂಟಿ ಇಲ್ಲ.
ಬಾಣಂತಿಯರ ಸಾವಿಗೆ ಕಾರಣದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಣಂತಿಯರ ಸಾವಿಗೆ ಕಾಂಗ್ರೆಸ್ ಕಾರಣದ ಕಾಂಗ್ರೆಸ್
ಸರ್ಕಾರಕ್ಕೆ
ನೀವು ರಾಜ್ಯಕ್ಕೆ
ಸರ್ಕಾರಕ್ಕೆ, ಬಾಣಂತಿಯರ ಸಾವಿಗೆ ಕಾರಣದ ಕಾಂಗ್ರೆಸ್ ಸರ್ಕಾರಕ್ಕೆ,
ಮುಖ್ಯಮಂತ್ರಿಗಳು ಇರಬೇಕಾಗಿತ್ತು, ಮುಖ್ಯಮಂತ್ರಿಗಳು ಇರಬೇಕಾಗಿತ್ತು.
ಈ ಚರ್ಚೆಯಲ್ಲಿ ಮುಕ್ತಾಯಗೊಳಿಸಲಾಗಿದೆ.
ಬಾಣಂತಿಯರ ಸಾವಿಗೆ ಕಾರಣದ ಕಾಂಗ್ರೆಸ್ ಸರ್ಕಾರಕ್ಕೆ,
ಚರ್ಚೆ ಮಾಡ್ತಾರೆ.
ಬಾಣಂತಿಯರ ಸಾವಿಗೆ ಕಾರಣದ ಕಾಂಗ್ರೆಸ್ ಸರ್ಕಾರಕ್ಕೆ,
ಈ ಒಂದು ಚರ್ಚೆಯಲ್ಲಿ ಮುಗಿಸಲಾಗಿದೆ. ಯತ್ನಾಳ್ ಯತ್ನಾಳ್ ಅವರೇ ಮಾತಾಡಿ.
ಬಾಣಂತಿಯರ ಸಾವಿಗೆ ಕಾರಣದ ಕಾಂಗ್ರೆಸ್ ಸರ್ಕಾರಕ್ಕೆ,
ಉತ್ತರ ಕನ್ನಡ ಚರ್ಚೆ ಈ ಚರ್ಚೆಯಲ್ಲಿ ಮುಗಿಸಲಾಗಿದೆ.
ನಡೀತಾ ಇದೆ ಅಂತ ಕರ್ನಾಟಕದ ಚರ್ಚೆ.
ಯತ್ನಾಳ್ ಉತ್ತರ ಕನ್ನಡ ಚರ್ಚೆ ಮಾಡಿ. ಉತ್ತರ ಕನ್ನಡ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ ಈಗ.
ಅಲ್ಲ,
ಇಲ್ಲ ಇಲ್ಲ, ಚರ್ಚೆ ಬೇಡ,
ಬಾಣಂತಿಯರ ಸಾವಿಗೆ ಕಾರಣದ ಕಾಂಗ್ರೆಸ್ ಸರ್ಕಾರಕ್ಕೆ,
ಬೇಡ, ಪ್ಲೀಸ್. ನಾ ಹೇಳ್ದೆ ಕೇಳಿ.
ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ಲಿ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ಲಿ.
ಏನ್ ಬೇಡ ಈಗ. ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ.
ಬಾಣಂತಿಯರ ಸಾವಿಗೆ ಕಾರಣದ ಕಾಂಗ್ರೆಸ್ ಸರ್ಕಾರಕ್ಕೆ.